ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ ಶಾಪ್ ಹೆಸರು ಏನಿದೆ?
ಇದು ಮಹಾದೇವ್ ಮಾರ್ಬಲ್ ಹ್ಯಾಂಡಿಕ್ರಾಫ್ಟ್.
ಹಾ ಮೇಡಮ್, ಏನೇನು ಸಿಗತ್ತಿಲ್ಲಿ?
ಎಲ್ಲ ರಾಜಸ್ಥಾನ್ ಎಲ್ಲ ಕಡೆ ಇದೆ. ಸೆವೆನ್ ಸ್ಟೇಟ್ ಅಲ್ಲಿ ತಗೊಂತೀರ.
ಹಾ ಹಾ ಇಲ್ಲಿ ಎಲ್ಲ ಹಾ ಹಾ
ಎಲ್ಲ ಐಡಲ್ ಇದೆ, ಎಲ್ಲ ಹ್ಯಾಂಡಿಕ್ರಾಫ್ಟ್ ಇದೆ, ಎಲ್ಲ ಮನೆ ಡೆಕೋರೇಟ್ ಇದೆ.
ಮನೆ ಡೆಕೋ ಹೋಮ್ ಡೆಕೋರೇಟ್ ಐಟಮ್ಸ್ ಎಲ್ಲ ನಿಮ್ಮ ಹತ್ರ ಸಿಗತ್ತೆ.
ಹಾ, ಹೋಮ್ ಡೆಕೋರೇಟ್ ಚಂದ ಸಿಗತ್ತೆ.
ಎಲ್ಲಿ ಬರುತ್ತೆ ಮೇಡಮ್ ಇದು ಅಡ್ರೆಸ್?
ಇದೆ B D complex Banashankari, plus Banashankari middle gate ಅಲ್ಲಿ.
B D A complex middle gate ಅಲ್ಲಿ.
ಹಾ, ಇದೆ nine thirty to nine thirty nine thirty Sunday Sunday open.
ಹಾ, ಏನ್ ಟೈಮಿಂಗ್ಸ್ ಇದೆ ಶಾಪ್ದು? Nine thirty to nine thirty. Sunday open ಇರುತ್ತೆ.
ಹಾಂ, ತ್ರೀ ಸಿಕ್ಸ್ಟಿ ಡೇಸ್ ಓಪನ್ ಆದ್ರೆ કોઈ ಮಿಸ್ಟೇಕ್ ಆಗುತ್ತೆ ಕ್ಲೋಸ್, ಇಲ್ಲ ತ್ರೀ ಸಿಕ್ಸ್ಟಿ ಡೇಸ್.
Okay, three sixty five days open ಇರುತ್ತೆ. ಹಾ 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 ಅಂದ್ರೆ ಯಾವತ್ತರ ಒಂದೊಂದು ದಿವಸ ಕ್ಲೋಸ್ ಮಾಡ್ತೀರಾ.
ಹಾ,
ಓಕೆ ಮೇಡಮ್, ನಿಮ್ಮ ಹತ್ರ ಏನೇನು ಪ್ರಾಡಕ್ಟ್ ಸಿಗುತ್ತೆ ಅಂತ ಒಂದೊಂದೇ ನೋಡ್ಕೊಂಡ್ ಬರೋಣವಾ?
ಎಲ್ಲ ಇದೆ, ಚೆನ್ನಾಗಿದೆ ಪ್ರಾಡಕ್ಟ್ ಇದೆ. ಬ್ರಾಸ್ ಅಲ್ಲಿ ಇದೆ, ಇದೆ ಬುದ್ಧ.
ಬ್ರಾಸ್ ಅಲ್ಲಿ ಇದೆ. ಓಕೆ. ಹಾ
ಮತ್ತೆ
ಇದು ಸ್ಟ್ಯಾಚು ಇಟ್ಟಿದೆಯಲ್ಲ, ಏನ್ ಪ್ರೈಸ್ ಆಗುತ್ತೆ?
ಇದು ಟೂ ತೌಸಂಡ್ ಏಟ್ ಫಿಫ್ಟಿ ಇದೆ.
ಹ್ಮ್ ಲೆಸ್ ಆಗುತ್ತೆ.
ಇದು ಟೆನ್ ಪರ್ಸೆಂಟ್ ಲೆಸ್ ಆಗುತ್ತೆ. ಜಾಸ್ತಿ ಪೀಸ್ ತಗೋತೀರಿ, ಇದೆ ಫಿಫ್ಟೀನ್ ಪರ್ಸೆಂಟ್ ಲೆಸ್ ಮಾಡ್ತೀನ.
ಓಕೆ,
ಇದು ಕಾರ್ಡ್, ಗೂಗಲ್ ಯಾವ ಪೇಮೆಂಟ್ ಕೊಡ್ತೀರಿ.
ತಗೊಳ್ತೀರಾ. ಇದು ಪ್ಯೂರ್ ಬ್ರಾಸೇನಾ?
ಹಾ, ತಗೊಂಡು. ಇದು pure hundred percent brass ಇದೆ.
Hundred percent brass. ತುಂಬಾ ವೇಟ್ ಇದೆ, ಪ್ಯೂರ್ ಬ್ರಾಸ್ ಇದು. ಬುದ್ಧ ತುಂಬಾ ಚೆನ್ನಾಗಿದೆ, ಐಡಲ್ ಕ್ವಾಲಿಟಿ ಒಳ್ಳೇದಿದೆ.
ಅದು ಕ್ವಾಲಿಟಿ ಒಳ್ಳೆ ಇದೆ, ಚೆನ್ನಾಗಿದೆ. ಹ್ಮ್
ಹಾ, ಇನ್ನೇನೇನು ಸಿಗುತ್ತೆ ಮೇಡಮ್? ಅದು ಕೃಷ್ಣ ತೆಗಿ.
ಇದು ರಾಧಾಕೃಷ್ಣ ಇದೆ.
ಹಾ, ರಾಧಾಕೃಷ್ಣ ತುಂಬಾ ಚೆನ್ನಾಗಿದೆ.
ಮತ್ತೆ ಹಸು ಕರು ಬೇಕು, ಹಸು ಕರು ಇದೆ.
ಹಾ, ಕಾಮಧೇನು ಸಿಗತ್ತೆ.
ಹಾ,
ಹ್ಮ್, ಚೆನ್ನಾಗಿದೆ.
ಇಂಥ ದೊಡ್ಡದು ಬೇಕು, ದೊಡ್ಡದು ಸಿಗತ್ತೆ.
ದೊಡ್ಡದು ಸಿಗತ್ತೆ.
ಹಾ, ಇನ್ನ ಚಿಕ್ಕದು ಬೇಕು, ಸಿಗತ್ತೆ.
ಇನ್ನ ಚಿಕ್ಕದು ಬೇಕು ಅಂದ್ರೆ ಚಿಕ್ಕದು ಸಿಗತ್ತೆ. ಮೇಡಮ್, ಇವಾಗ ಈ ಕಾಮಧೇನು ತೋರಿಸಿದ್ರಲ್ಲ, ಏನ್ ಪ್ರೈಸ್ ಆಗತ್ತೆ ಇದು?
ಇದು ಕಾಮಧೇನು two thousand one forty, ten percent less ಆಗುತ್ತೆ.
ಲೆಸ್ ಆಗತ್ತೆ.
ಪ್ಯೂರ್ ಬ್ರಾಸ್ ಏನು ಮಿಸ್ಟೇಕ್ ಆಗಿಲ್ಲ, ಪ್ಯೂರ್ ಒರಿಜಿನಲ್ ಬ್ರಾಸ್ ಇದೆ.
ಮಿಸ್ಟೇಕ್ ಏನು, ಫುಲ್ ಒರಿಜಿನಲ್ ಇದೆ. ಆ ಪ್ಯೂರ್. ಇದು ರಾಧಾಕೃಷ್ಣ ಏನ್ ಪ್ರೈಸ್ ಆಗುತ್ತೆ?
ರಾಧಾಕೃಷ್ಣ ಟೂ ತೌಸಂಡ್ ಸಮಥಿಂಗ್ ಇದೆ.
ಹಾ, ತುಂಬಾ ಚೆನ್ನಾಗಿದೆ.
ಇದು ಟೆನ್ ಪರ್ಸೆಂಟ್ ಲೆಸ್ ಆಗುತ್ತೆ, thousand six hundred seven hundred product.
ಲೆಸ್ ಆಗತ್ತೆ. ಹಾ, Ticket ತೆಗೀರಿ, ತುಂಬಾ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ ಇದು.
ಹ್ಮ್, ಚೆನ್ನಾಗಿದೆಲ್ಲ ತುಂಬಾ ನೋಡಿ, ಅಲ್ಟಿಮೇಟ್ ಆಗಿದೆ ಇದು.
ಇದು ಬ್ರಾಸ್ ಇದೆ.
ಇದು ಫುಲ್ ಬ್ರಾಸಾ?
ಹಾ, ಇದು ಸೂಪರ್ ಫೈನ್ ಬ್ರಾಸ್ ಇದೆ. ಇದು ಬ್ಲ್ಯಾಕ್ ಆಗಿಲ್ಲ, ಲೈಫ್ ಬ್ಲ್ಯಾಕ್ ಆಗಿಲ್ಲ.
ಸೂಪರ್ ಪ್ರೈ ಬ್ಲ್ಯಾಕ್ ಆಗಲ್ಲ. ಹಾ, ಇದೇ ತರ ಇರುತ್ತೆ ಆಸ್ it is.
ಹಾ, ಇದೇ ತರ.
ಹಾ ನೋಡಿ, ಗಿಡ ಕೂಡ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಆಮೆ ಮೇಲೆ ತುಳಸಿ ಕಟ್ಟೆ ಮಾಡಿದ್ದಾರೆ.
ಹ್ಮ್, ಚೆನ್ನಾಗಿದೆ.
ಏನ್ ಪ್ರೈಸ್ ಆಗತ್ತೆ ಇದು?
ಇದು ತೌಸಂಡ್ ಏಟ್ ಹಂಡ್ರೆಡ್ ಇದೆ, ಟೆನ್ ಪರ್ಸೆಂಟ್ ಲೆಸ್ ಆಗುತ್ತೆ.
ಹಾ, ಓಕೆ.
ಇದು ಟೆನ್ ಪರ್ಸೆಂಟ್ ಮೇಲೆ ಸಿಗುತ್ತೆ, ಲಿಸ್ಟ್ ಲೆಸ್ ಆಗುತ್ತೆ.
ಹಾ, ಇವಾಗ ನಮ್ ಚಾನಲ್ ನೋಡ್ಕೊಂಡು ಯಾರು ಯೂಟ್ಯೂಬ್ ನೋಡ್ಕೊಂಡು ಬಂದಿದೀವಿ,
ಹಾ, ಅದೇ ಐದು ಪರ್ಸೆಂಟ್ ಜಾಸ್ತಿ ಡಿಸ್ಕೌಂಟ್ ಮಾಡ್ತೀನಿ ನಾನು.
ಜಾಸ್ತಿ ಕೊಡ್ತೀರಾ? ಓಕೆ. ಇದರಲ್ಲಿ ಗಣೇಶ ಇದೆ, ಶಿವ ಇದೆ, ರಾಧಾಕೃಷ್ಣ ಸಿಂಗಲ್ ಇರೋದಿದೆ.
ಗಣೇಶ ಇದೆ, ಎಲ್ಲ ಇದೆ, ಹೂವಲ್ಲೇ ಇದೆ ನೋಡಿ, ಎಲ್ಲ ಚೆನ್ನಾಗಿದೆ.
ಹಾ, ಅದೇನಾಗತ್ತೆ ಗಣೇಶ ಪ್ರೈಸ್ ಉಯ್ಯಾಲೆದು?
ಇದು ಈ ಇದೆ price starting two thousand four hundred starting six thousand ಸಿಗುತ್ತೆ.
ಹಾ, ತುಂಬಾ ಚೆನ್ನಾಗಿ. ಹಾ, ತನಕ ಸಿಗತ್ತೆ. ಇದೇ ಸೇಮ್ ಇದರಲ್ಲಿ.
ಹಾ ಹಾ ಸೇಮ್ ಇದೆ, ಸೈಜ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಹಾ, ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶ. ಹ್ಮ್, ತುಂಬಾ ಚೆನ್ನಾಗಿದೆ. ಮ್ಯಾಮ್, ಇದ್ರಲ್ಲಿ ದೊಡ್ಡ ಸೈಜ್ ಸಿಗತ್ತೆ ಅಂತ ಹೇಳಿದೀರಾ,
ಹಾ ಸಿಗತ್ತೆ, ದೊಡ್ಡ ಸೈಜ್ ಸಿಗತ್ತೆ, ಇನ್ನ ಚಿಕ್ಕ ಸೈಜ್ ಇದೆ, ಎಲ್ಲ ಸಿಗತ್ತೆ.
ಅದು ಸಿಗತ್ತಾ? ಇದೆಲ್ಲ ಪ್ಯೂರ್ ಬ್ರಾಸ್ ಇದೆ.
ಈ ಪ್ಯೂರ್ ಬ್ರಾಸ್ ಇದೆ ಅದು.
ಹಾ, ಇವಾಗ ಇದು ನಮ್ಮ ಚಾನೆಲ್ ಕಡೆಯಿಂದ ಬಂದ್ರೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳಿದಿರಾ.
ಹಾ ಕೊಡ್ತೀನಿ.
ಜಾಸ್ತಿ ತಗೊಂಡ್ರು ಡಿಸ್ಕೌಂಟ್ ಕೊಡ್ತೀರಾ?
ಜಾಸ್ತಿ ಟ್ವೆಂಟಿ ಪರ್ಸೆಂಟ್ ಲೆಸ್ ಆಗುತ್ತೆ. ನೀವು ಚಾನಲ್ ನೋಡ್ಬೇಕು ಆಗುತ್ತೆ, ten fifteen percent less ಆಗ್ತೀನಿ.
fifteen percent ಆಗುತ್ತೆ. ಓಕೆ. ಹಾ, ಇದು ಬೆಲ್ಲ, ಬೆಲ್
ಹಾ ಇದು ಬೆಲ್. ಇಂಥ ದೊಡ್ಡದು ಬೇಕೋ ದೊಡ್ಡದು ಸಿಗತ್ತೆ, ಇಂಥ ಚಿಕ್ಕದು ಬೇಕೋ ಚಿಕ್ಕದು ಸಿಗತ್ತೆ. ಇದು ವಾಲ್ ಹ್ಯಾಂಗಿಂಗ್ ಬೇಕು, ವಾಲ್ ಹ್ಯಾಂಗಿಂಗ್ ಸಿಗತ್ತೆ.
ಹ್ಯಾಂಗಿಂಗ್ ಬೆಲ್ಸ್ ಕೂಡ ಸಿಗುತ್ತೆ.
ಹಾ ಇದೆ, ಸಿಗತ್ತೆ ನೋಡಿ, ಎಲ್ಲ ಆ ಕಡೆ ಇದೆ, ಎಲ್ಲ ಸಿಗತ್ತೆ ಇದೆ.
ಹಾ, ಓಕೆ. ಹಾ, ಓಕೆ. ಹಾ, ಇದು ಗಣೇಶ ಕೂತಿರೋದು ಎಷ್ಟಾಗತ್ತೆ ಮೇಡಮ್? ಅದು
ಇದು three thousand thousand three starting ಇದೆ, ಟೆನ್ ತೌಸಂಡ್ ಸಿಗತ್ತೆ ಇದೆ.
ಸ್ಟಾರ್ಟಿಂಗ್ ಇದೆ. ಹಾ, ಓಕೆ. ಇದು ಅಂಬೆಗಲ್ ಕೃಷ್ಣನ ಸಿಗುತ್ತಾ ನಿಮ್ಮ ಹತ್ರ?
ಹಾ ಅಂಬೆಗಲು ಸಿಗತ್ತೆ.
ಹಾ, ಚಿಕ್ಕದು ಇದೆ.
ಇಂಥ ದೊಡ್ಡದು ಇದೆ, ಇಂಥ ಚಿಕ್ಕದು ಇದೆ, ಎಲ್ಲ ಇದೆ ಇದೆ.
ಹಾ, ಇದು ಚೆನ್ನಾಗಿದೆ, ಕೃಷ್ಣ ಚೆನ್ನಾಗಿದೆ, ಪ್ಯೂರ್ ಬ್ರಾಸ್.
ಪ್ಯೂರ್ ಬ್ರಾಸ್ ಇದೆ.
ಹಾ, ಇದು ನೋಡಿ ಆದಿಯೋಗಿ ಸ್ಟ್ಯಾಚು ಕೂಡ ಸಿಗತ್ತೆ, ಇದು ಚೆನ್ನಾಗಿದೆ.
ಹಾ ಆದಿಯೋಗಿ ಸ್ಟ್ಯಾಚ್ಯೂ ಇದೆ, ಮತ್ತೆ ಚಿಕ್ಕ ಕೃಷ್ಣ ಇದೆ.
ಹ್ಮ್, ಕೃಷ್ಣ ಇದೆ. ಓಕೆ.
ಹ್ಮ್ ನೋಡಿ ಎಲ್ಲ ಇದೆ.
ಹ್ಮ್, ಎಲ್ಲ ತುಂಬಾ ಚೆನ್ನಾಗಿದೆ.
ಎಲ್ಲ ಡಿಸ್ಕೌಂಟ್ ಮಾಡ್ಕೊಡ್ತೀನಿ.
ಹಾ
ಇದು ನೀವು ಚಾನಲ್ ನೋಡ್ಬೇಕು, ಆಮೇಲೆ ತಗೋತೀರಾ.
ಹಾ, ಚಾನಲ್ ನೋಡ್ಕೊಂಡು, ನಮ್ ಚಾನಲ್ ನೋಡ್ಕೊಂಡು ಬರೋರ್ಗೆ ಕೂಡ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗ್ತಾ ಸಿಗುತ್ತೆ.
ಇದೆ ಸ್ಪೆಷಲ್ ಡಿಸ್ಕೌಂಟ್. ಹಾ ಡಿಸ್ಕೌಂಟ್ ಮಾಡ್ಕೊಡ್ತೀನಿ
ಅದಲ್ಲದೆ ನೀವು ಬಲ್ಕ್ ಅಲ್ಲಿ ತಗೊಂಡ್ರೆ ನಿಮಗೆ total fifteen percent twenty percent ವರೆಗೂ ಸಿಗುತ್ತೆ discount.
fifteen. ಇದೆ hundred rupees starting price, quantity piece sixty seventy rupees starting.
ಹಾ, Okay okay.
ಇದು ಪೀಠ ಇದೆ, ಮಾರ್ಬಲ್ ಪೀಠ, ದೀಪ, ಕ್ವಾಂಟಿಟಿ ಎಲ್ಲ ಸಿಗತ್ತೆ ಇದೆ.
ಪೀಠ ಇದೆ. ಓಕೆ. ಹಾ ಹಾ ಹಾ, ಓಕೆ. ಇದೇನಿದು ಮೇಲೆ ಗಿಡದ ತರ ಇದೆಯಲ್ಲ?
ಹಾ ಇದು ಗಿಡ ಇದೆ, ಇದು ಕ್ಯಾಂಡಲ್ ಇಡ್ಬೋದು, ಇದು ಸೋಪ್ ಪೀಸ್ ಇದೆ.
ಹಾ, ಕ್ಯಾಂಡಲ್ ಇಡೋದಕ್ಕೆ ಶೋ ಪೀಸ್ ತರ.
ಹ್ಮ್ ಇದು ಜ್ಯುವೆಲರಿ ಬಾಕ್ಸ್ ಇದೆ, ವುಡನ್ ಜ್ಯುವೆಲರಿ ಬಾಕ್ಸ್ ಇದೆ.
ಓಕೆ. ಹಾ, ಗಣೇಶನ್ ಟ್ರೀ ನೋಡಿ ತುಂಬಾ ಚೆನ್ನಾಗಿದೆ. ಜ್ಯುವೆಲ್ರಿ ಬಾಕ್ಸಾ? ಹ್ಮ್,
ಇದು ಎಲ್ಲ ಹ್ಯಾಂಡಿಕ್ರಾಫ್ಟ್ ಇದೆ, ವುಡನ್ ಹ್ಯಾಂಡ್ ವರ್ಕ್ ಇದೆ ನೋಡಿ.
ಹಾ, ಹ್ಮ್,
ಚಿಕ್ಕ ಸೈಜ್ ದೊಡ್ಡ ಸೈಜ್ ಎಲ್ಲ ಇದೆ.
ಆದ್ರೆ ಜ್ಯುವೆಲ್ರೀಸ್ ಹಾಕಿಟ್ಕೊಳ್ಳೋದು ಅಷ್ಟೇ.
ಜ್ಯುವೆಲರಿ ಹಾಕ್ಬೋದು, ಬ್ಯಾಂಗಲ್ ಇಡ್ಬೋದು.
ಬ್ಯಾಂಗಲ್ಸು, ನೆಕ್ಲೆಸ್. ಹಾ ಹಾ, ಇದು ಬಸವಣ್ಣ ತುಂಬಾ ಚೆನ್ನಾಗಿದೆ, ಅಷ್ಟು ದೊಡ್ಡ ಪೀಸು.
ಹಾ ಇದು ಇಂಥ ಚಿಕ್ಕದು ಸಿಗತ್ತೆ, ಚಿಕ್ಕದು ಇದೆ.
ಚಿಕ್ಕದು ಸಿಗತ್ತಾ?
ಹಾ ಇಂಥ ದೊಡ್ಡದು ಬೇಕು, ದೊಡ್ಡದು ಸಿಗತ್ತೆ.
ಓಕೆ, ದೊಡ್ಡದು ಸಿಗತ್ತೆ. ಹಾ, ತುಂಬಾ ಚೆನ್ನಾಗಿದೆ, ಎಲ್ಲಾನು ಅಲ್ಟಿಮೇಟ್ ಆಗಿದೆ ಪ್ರಾಡಕ್ಟ್ಸ್.
ಇಲ್ಲ ಅಷ್ಟಲಕ್ಷ್ಮಿ ಇದೆ ನೋಡಿ.
ಅಷ್ಟಲಕ್ಷ್ಮಿನ ಇದು ಫುಲ್ ತಗೊಳ್.
ಇದೆ ವಿಷ್ಣು ಅವತಾರ್ ಇದೆ, ಸೆಟ್ ಇದೆ, ಒನ್ ಇದೆ ಒನ್ ಇದೆ.
ಹಾ ಹಾ, ಅದೊಂದು ಇದೊಂದು ಎರಡು ತಗೋಬೇಕಾ ಅಥವಾ ಒಂದೊಂದು ಪೀಸ್ ತಗೊಳ್ಬೋದಾ?
ಇಲ್ಲ ಎರಡು ಬೇಕು.
ಎರಡು ಬೇಕು, ಎರಡು ಡೋರ್ಗೆ ಹಾಕೋದಕ್ಕೆ.
ಅಷ್ಟಲಕ್ಷ್ಮಿ ಡೋರ್ ಹಾಕ ಮಂದಿರ ಆ ಕಡೆ ಈ ಕಡೆ ಇಡ್ಬೋದು.
ಹಾ, ಇದು ಏನ್ ಪ್ರೈಸ್ ಆಗುತ್ತೆ ಅದು ಅಷ್ಟಲಕ್ಷ್ಮಿ?
ಇದು ಫೈವ್ ತೌಸಂಡ್ ಸಮಥಿಂಗ್ ಆಗುತ್ತೆ. ಇಂಥ ಚಿಕ್ಕದು ಬೇಕು, ಚಿಕ್ಕದು ಆ ಥರ ಇದೆ, ಸಮಥಿಂಗ್ ರೇಟ್ ಕಮ್ಮಿ ಆಗುತ್ತೆ.
ಚಿಕ್ಕದು ಸಿಗತ್ತೆ. ಹಾ, ಇದು ನೋಡಿ ತುಂಬಾ ಚಿಕ್ಕದಿದೆ, ಚೆನ್ನಾಗಿದೆ. ಇದೇನ್ ಪ್ರೈಸ್ ಆಗುತ್ತೆ?
ಇದು thousand two hundred.
Thousand rupees, thousand two hundred. ಹಾ,
ಹಾ ಇದು ಲೆಸ್ ಆಗುತ್ತೆ, ತೌಸಂಡ್ ಸಮಥಿಂಗ್ ಬರುತ್ತೆ.
ಓಕೆ. ಹಾ, ಹ್ಮ್, ನೋಡಿ.
ಅದೆಲ್ಲ ದೀಪ ಇದೆ, ಎಲ್ಲ ಇದೆ, ದೀಪ ಇದೆ, ಚಿಕ್ಕ ದೊಡ್ಡ ಎಲ್ಲ ಸೈಜ್ ಇದೆ.
ಹಾ, ಇದು ತೋರಿಸಿ, ಜಟ್ಕಾ ಬಂಡಿ ತುಂಬಾ ಚೆನ್ನಾಗಿದೆ, ಎತ್ತಿನ ಗಾಡಿ.
ಹಾ ಇದು ಇಂತ ಎತ್ತಿನ ಗಾಡಿ ಇದೆ.
ಹಾ, ಚೆನ್ನಾಗಿದೆ ನೋಡಿ, ಇದು ಶೋ ಪೀಸು ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದೆಲ್ಲ ಪ್ಯೂರ್ ಬ್ರಾಸ್ ಅಂತ ಹೇಳ್ತಾ ಇದ್ದೀರಾ?
ಹಾ ಎಲ್ಲ ಪ್ಯೂರ್ ಬ್ರಾಸ್ ಇದೆ.
ಹಾ
ಮಾರ್ಬಲ್ ಪೌಡರ್ ಅಲ್ಲಿ ಬುದ್ಧ ಇದೆ ನೋಡಿ. Quantity piece eight hundred six hundred ಇಲ್ಲ ನೋಡಿ.
ಹಾ,
ಇದು ಚೆನ್ನಾಗಿದೆ, ಹ್ಯಾಂಡ್ ವರ್ಕ್ ಇದೆ ನೋಡಿ.
ಹ್ಮ್,
ಇದು ಲುಕ್ ಬ್ರಾಸ್ ಇದೆ, ಮಾರ್ಬಲ್ ಪೌಡರ್ ಇದೆ, ಪೌಡರ್.
ಇದು ಮಾರ್ಬಲ್ ಪೌಡರ್ ಇದು. ಹಾ, ಓಕೆ.
ಇದು ಬ್ರಾಸ್ ಲುಕ್.
ಹಾ
ಮನೆ ಡೆಕೋರೇಟ್ ಅಲ್ಲಿ ಗಿಫ್ಟ್ ಅಲ್ಲಿ ಕೊಡ್ತೀರಾ, ಇದೆ ಚೆನ್ನಾಗಿದೆ.
ಹಾ ಹಾ ಹಾ,
ಮತ್ತೆ ಇದೆ ನೋಡಿ ತೌಸಂಡ್ ಸಿಕ್ಸ್ ಫಿಫ್ಟಿ ಆದ್ರೆ ಇದೆ.
ಅದಾ? ಓಕೆ.
ಇದು ಚೆನ್ನಾಗಿದೆ.
ಹಾ, ಇದು ಒಡೆಯಲ್ವಾ ಇದು ಕೆಳಗಡೆ ಬಿದ್ದರೆ?
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಇಲ್ಲ, ಒಡೆಯಲ್ಲ.
ಒಡೆಯಲ್ಲ, ಒಡೆಯಲ್ಲ, ಚೆನ್ನಾಗಿದೆ,
ಇದು ಚೆನ್ನಾಗಿದೆ, ಕ್ವಾಲಿಟಿ ಇದೆ. ಶೋಕೇಸ್ ಅಲ್ಲಿ ಇಡ್ಬೋದು, ಲುಕ್ ಚೆನ್ನಾಗಿದೆ, ಗಿಫ್ಟ್ ಕೊಡ್ಬೋದು.
ಗಿಫ್ಟ್ ಕೊಡ್ಬೋದು. ಹ್ಮ್ ಓಕೆ. ಇದೆಲ್ಲ ಏನು?
ಇದು ಧೂಪ, ಧೂಪ ಹಚ್ಬೋದು ಇದೆ, ಕ್ಯಾಂಡಲ್ ಹಚ್ಬೋದು ಇದೆ, ಸಾಂಬ್ರಾಣಿ ಹಚ್ಬೋದು ಇದೆ.
ಧೂಪ ಹಾಕೋದಿಕ್ಕೆ. ಹ್ಮ್ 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 ಸಾಂಬ್ರಾಣಿ.
ಎಲ್ಲ ಲುಕ್ ಇದೆ, ಎಲ್ಲ ಪ್ಯಾಟರ್ನ್ ಇದೆ ನೋಡಿ.
ಹಾ ಓಕೆ. ಹಾ
ಚಿಕ್ಕ ಸೈಜ್ ಬೇಕು, ಚಿಕ್ಕ ಸೈಜ್ ಇದೆ.
ಹಾ
ಇನ್ನ ಸೈಜ್ ದೊಡ್ಡದು ಬೇಕು, ದೊಡ್ಡದು ಸಿಗತ್ತೆ.
ಇದೆಲ್ಲ ಧೂಪ ಹಾಕೋದಿಕ್ಕೆ ಚೆನ್ನಾಗಿದೆ.
ಎಲ್ಲ ಧೂಪ pure pure brass ಇದೆ.
Pure brass.
ಹಾ, ಆ ತರ ದೀಪ ಇದೆ ನೋಡಿ, ಲುಕ್ ಗಣೇಶ ಮತ್ತೆ ಪಿಕಾಕ್ ಎಲ್ಲ ಇದು ಚೆನ್ನಾಗಿದೆ.
Okay. ಹ್ಮ್ ಹಾ ಗಣೇಶ ದೀಪ ತುಂಬಾ ಚೆನ್ನಾಗಿದೆ. ಹಾ ಪಿಕಾಕ್ ಇದೆ. ಹಾ ಹ್ಮ್ ಲಕ್ಷ್ಮಿ.
ಮತ್ತೆ ಲಕ್ಷ್ಮಿ, ಅಷ್ಟಲಕ್ಷ್ಮಿ ಬೇಕು, ಅಷ್ಟಲಕ್ಷ್ಮಿ ಸಿಗತ್ತೆ.
ಹಾ ಹಾ ಅಷ್ಟಲಕ್ಷ್ಮಿ ಏನ್ ಪ್ರೈಸ್ ಆಗತ್ತೆ?
ಎಲ್ಲ ಅಷ್ಟಲಕ್ಷ್ಮಿ ಇದೆ. ತೌಸಂಡ್ ಫೋರ್ ಹಂಡ್ರೆಡ್ ಟ್ವೆಂಟಿ ಇದೆ.
ಹಾ ಡಿಸ್ಕೌಂಟ್ ಸಿಗುತ್ತೆ.
ಇದೆ ಟೆನ್ ಪರ್ಸೆಂಟ್ ಲೆಸ್ ಆಗುತ್ತೆ, ಡಿಸ್ಕೌಂಟ್ ಇದೆ, ಎಲ್ಲ ಡಿಸ್ಕೌಂಟ್ ಇದೆ.
ಓಕೆ. ಹಾ ಡಿಸ್ಕೌಂಟ್ ಸಿಗುತ್ತೆ. ಹಾ ಇದು ಮೇಡಮ್ ಇದು ಹ್ಯಾಂಗಿಂಗ್ ಪಿಕಾಕ್ಸ್ ಅದೆಲ್ಲ?
ಇದು ಚೆನ್ನಾಗಿದೆ. ಹಾ, ಇದು ಹ್ಯಾಂಗಿಂಗ್ ಪಿಕಾಕ್ ಇದೆ.
ಹಾ
ಇಂಥ ದೊಡ್ಡದು ಬೇಕೋ ದೊಡ್ಡದು ಸಿಗತ್ತೆ.
ದೊಡ್ಡದು ಸಿಗತ್ತೆ. ಹಾ ಇದ್ರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಇದೆ ನೋಡಿ, ಇದು ತೌಸಂಡ್ ನೈನ್ ಹಂಡ್ರೆಡ್ ಜೋಡಿ ಇದೆ.
ಇದು ದೀಪ ಹಚ್ಚೋದೆಲ್ಲ ಜೋಡಿ. ಹಾ ಲೆಸ್ ಆಗತ್ತೆ.
ಆದ್ರೆ ಟೆನ್ ಪರ್ಸೆಂಟ್ ಲೆಸ್ ಆಗತ್ತೆ ನೋಡಿ.
ಹಾ ಹಾ ಇದು ಚೆನ್ನಾಗಿದೆ.
ಇದೆ ನೋಡಿ, ಇದು ಚೆನ್ನಾಗಿದೆ.
ಹ್ಮ್
ಇದು ತೌಸಂಡ್ ಸಿಕ್ಸ್ ಫಿಫ್ಟಿ ಇದೆ.
ಓಕೆ. ಹಾ
ಇದು ಡಿಸ್ಕೌಂಟ್ ಆಗಿದೆ. ಎಲ್ಲ ಪ್ಯೂರ್ ಬ್ರಾಸ್ ಇದೆ.
ಪ್ಯೂರ್ ಬ್ರಾಸ್. ಹಾ
ಇದು ಮಿಸ್ಟೇಕ್ ಆಗಿಲ್ಲ ಇದೆ, ಬ್ರಾಸ್ ಎಲ್ಲ ಮಿಸ್ಟೇಕ್ ಆಗಿಲ್ಲ, ಇದು ಪ್ಯೂರ್ ಬ್ರಾಸ್ ಇದೆ.
ಹ್ಮ್ ಹಾ ಇದೆಲ್ಲ ಮೇಂಟೆನೆನ್ಸ್ ಹೆಂಗ್ ಮಾಡೋದು?
ಮೇಂಟೆನೆನ್ಸ್ ಪಿತಾಂಬ್ರಿ ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡ್ಬೋದು, ಆಗತ್ತೆ.
ಕ್ಲೀನ್ ಅಪ್ ಮಾಡ್ಬೋದು. ಓಕೆ. ಹ್ಮ್
ಇದೆ ನಮ್ ಜೊತೆ ಲಿಕ್ವಿಡ್ ಇದೆ, ಲಿಕ್ವಿಡ್ ಹಾ ಸಿಗತ್ತೆ.
ಅದು ಸಿಗತ್ತಾ ನಿಮ್ಮ ಹತ್ರ?
ಇದೆ ಆ ಥರ ಲಿಕ್ವಿಡ್ ಎಲ್ಲ ಮಾಡಿ ಕ್ಲೀನ್ ಆಗತ್ತೆ.
ಓ ಇದನ್ನ ತೊಳೆಯೋದಕ್ಕೆ ಲಿಕ್ವಿಡ್ ಕೂಡ ಇವ್ರ ಹತ್ರ ಸಿಗತ್ತೆ.
ಹಾ, ಲಿಕ್ವಿಡ್ ಸಿಗತ್ತೆ.
ಏನ್ ಪ್ರೈಸ್ ಆಗುತ್ತೆ ಲಿಕ್ವಿಡ್ ಇದು?
ಇದೆ liquid ಹಾ two two hundred M L ಇದೆ, hundred rupees M R P ಇದೆ.
Two hundred M L. ಹಾ hundred rupees ಆಗುತ್ತೆ.
ಹ್ಮ್
ಇದನ್ನ ತೊಳೆಯೋದಕ್ಕೆ ಇವ್ರ ಹತ್ರ ಆ ಥರ ಲಿಕ್ವಿಡ್ ಐಟಮ್ಸ್ ಕೂಡ ಸಿಗತ್ತೆ.
ಸಿಗತ್ತೆ.
ಹ್ಮ್
ಇದು ಉಡುಪಿ ಕೃಷ್ಣ, ಮತ್ತೆ ಹಾ ಉಡುಪಿ ಕೃಷ್ಣ ಇದೆ.
ಉಡುಪಿ ಕೃಷ್ಣ. ಓಕೆ. ಹಾ ಚೆನ್ನಾಗಿದೆ ಇದನ್ನು.
ಮತ್ತೆ
ಇದೇನು ಡಿಫ್ರೆನ್ಸ್ ಇದೆಯಲ್ಲ ಇದಕ್ಕೂ ಇದಕ್ಕೂ ಕಲರ್?
ಇದು ಬ್ರಾಸ್ ಕ್ವಾಲಿಟಿ ಚೆನ್ನಾಗಿದೆ.
ಹ್ಮ್ ಹಾ
ಇದು ಲೈಟ್ ಬ್ಲ್ಯಾಕ್ ಆಗಿಲ್ಲ.
ಹಾ ಓಕೆ.
ಇದು ಮತ್ತೆ ಮತ್ತೆ ಕ್ಲೀನ್ ಮಾಡ್ಬೋದು, ಇದು ಕ್ಲೀನ್ ಮಾಡಬೇಡ.
ಹಾ ಹಾ ಇದೇ ತರ ಇರುತ್ತೆ.
ಇದು ಲೈಫ್ ಚೆನ್ನಾಗಿದೆ ಇದೆ. ಆ ಥರ ಎಲ್ಲ ಆ ಥರ.
ಆ ಇದನ್ನ ಲೈಫ್ ಲಾಂಗ್ ಹಾಗೆ ಇಟ್ಕೋಬಹುದು, ಕ್ಲೀನಿಂಗ್ ಬೇಡ ಅಂತ ಹೇಳ್ತೀರಾ. ಆ ತುಂಬಾ ಚೆನ್ನಾಗಿದೆ ಇದು.
ಹಾ, ಆ ಥರ ಇದೆ. ಮತ್ತೆ ಉರ್ಲಿ ಇದೆ, ಡಿಸೈನ್ ಅಲ್ಲಿ ಪೀಠ ಇದೆ.
ಉರುಳಿ ಇದೆಯಾ? ಹಾ
ಆ ಥರ ಓಮ್ ತರ ಇದೆ, ಆ ಥರ ನೋಡಿ,
ಹಾ ತೋರಿಸಿ ಇದು.
ಆ ಥರ ಅದೇ ಸೌಂಡ್ ಮಾಡ್ಬೋದು, ಆ ಥರ ಆಗತ್ತೆ.
ಹ್ಮ್ ಹಾ
ಇದು ಮಂದಿರಲ್ಲಿ ಚೆನ್ನಾಗಿದೆ ಮಾಡ್ತೀರಾ. ಇದು ಲುಕ್ ಚೆನ್ನಾಗಿದೆ. ಇದೆ ಸೈಜ್ ಎಲ್ಲ ಸಿಗತ್ತೆ.
ಹಾ
ಇನ್ನು ಚಿಕ್ಕ ಸೈಜ್ ಇದೆ, ಇನ್ನು ದೊಡ್ಡ ಸೈಜ್ ಇದೆ.
ಇದು ಏನ್ ಪ್ರೈಸ್ ಆಗುತ್ತೆ?
ಇದು ತೌಸಂಡ್ ಒನ್ ಸಿಕ್ಸ್ಟಿ ಫೈವ್. ಇನ್ನ ಚಿಕ್ಕದು
ಇದು ಒಂದ್ಸಲಿ ಹೊಡೆದಾಗ ಎಷ್ಟು ಎಷ್ಟೊತ್ತು ಬರುತ್ತೆ ಓಮ್ ಅನ್ನೋದು?
ಇಲ್ಲ, ಇದು ಜಾಸ್ತಿ ಓಮ್ ಇಲ್ಲ, ಹಿಂಗೆ ಮಾಡ್ಬೋದು, ಜಾಸ್ತಿ ಆಗತ್ತೆ.
ಹಾ
ಇದು ಒನ್ ಮೆಡಿಟೇಷನ್ ಮಾಡ್ಬೋದು ಮಾಡ್ಬೋದು ಇದು ಚೆನ್ನಾಗಿದೆ.
ಮೆಡಿಟೇಷನ್ ಮಾಡೋರ್ಗೆ ಯೂಸ್ ಆಗುತ್ತೆ. ಆ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಇದು ಇದು ವೈಬ್ರೇಷನ್ ಎಲ್ಲ ಪಾಸಿಟಿವ್ ಥಿಂಗ್ ಇದೆ ನೋಡಿ.
ಆ ಇದು ಇದನ್ನ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ.
ಹಾ, ಕರೆಕ್ಟ್ ಆಗತ್ತೆ.
ಆ
ನೋಡಿ, ಇದು ಚೆನ್ನಾಗಿದೆ ಇದು.
ಹಾ, ತುಂಬಾ ಚೆನ್ನಾಗಿದೆ.
ಮತ್ತೆ ದೀಪ ಎಲ್ಲ ಸೈಜ್ ಸಿಗತ್ತೆ.
ಹಾ,
ಚಿಕ್ಕ ಸೈಜ್ ದೊಡ್ಡ ಟೂ ಫೀಟ್ ತರ.
ಇದು ಇದು ಬಾಕ್ಸ್ ಇದೆಯಲ್ಲ, ಏನಿದು ಬಾಕ್ಸ್ ತರ?
ಇದು ಕ್ವಾಂಟಿಟಿ ಪೀಸ್ ಬೇಕು, ಇದು ಬಾಕ್ಸ್ ಇದೆ.
ಹಾ, ಇದು ಇದು ಪೂಜಾ ರೂಮ್ಗೆ ಇಟ್ಕೊಳ್ಳೋದಿಕ್ಕಲ್ಲ.
ಕ್ವಾಂಟಿಟಿ ಒನ್ ಕ್ವಾಂಟಿಟಿ ಹಂಡ್ರೆಡ್ ಪೀಸ್ ಬೇಕು ಇದೆ ಪೂಜಾ ರೂಮ್ ಇರ್ಬೋದು,
ಹ್ಮ್, ಕರ್ಪೂರ ಹಾಕೋದಿಕ್ಕೆ, ಅರಿಶಿನ ಕುಂಕುಮ ಹಾಕೊಳ್ಳೋದಿಕ್ಕೆ ಚೆನ್ನಾಗಿದೆ.
ಹಾಕ್ಬೋದು. ಇದು ಚೆನ್ನಾಗಿದೆ.
ಸಾಂಬ್ರಾಣಿ ಪೌಡರ್ ಹಾಕೊಳ್ಳೋದಿಕ್ಕೆ ಚೆನ್ನಾಗಿದೆ.
ಸಾಂಬ್ರಾಣಿ ಪೌಡ್ರು ಹಾಕ್ಬೋದು.
ಹ್ಮ್, ಇದೆಲ್ಲ ವಿತ್ ಗ್ಲಾಸ್ ಇದೆಯಾ ಅಲ್ಲಿ ಇದು ದೀಪಗಳು?
ಇದೆ. ಹಾ, ಗಿಲಾಸ್ ಜೊತೆ ದೀಪಗಳಿದೆ.
ಹಾ, ಇದು ಚೆನ್ನಾಗಿದೆ. ಇದು ತುಳಸಿ ತುಳಸಿ ಕಟ್ಟೆ ಇಡೋದಿಕ್ಕೆ ಚೆನ್ನಾಗಿರತ್ತೆ.
ಇದೇ ತುಳಸಿ ತಟ್ಟೆ ಇಡ್ಬೋದು, ಚೆನ್ನಾಗಿದೆ.
ಹ್ಮ್, ನೋಡಿ ಇದೆಲ್ಲ ಗ್ಲಾಸ್ ಇದೆ. ಇದು ಒಡೆದೋಗತ್ತಾ ಇದು ಕೆಳಗಡೆ ಬಿದ್ರೆ?
ಹಾ, ಇದು ಗ್ಲಾಸ್ ಅಲ್ಲಿ ಇಲ್ಲ ಇದೆ, ಬ್ರಾಸ್ ಅಲ್ಲಿ ಕ್ಲೋಸ್ ಆಗತ್ತೆ, ಸಿಗತ್ತೆ.
ಅದು ಆ ಥರನೂ ಇದೆಯಾ?
ಹಾ, ಸಿಗತ್ತೆ.
ಓಕೆ. ಹ್ಮ್, ಹುರುಳಿ ತೋರಿಸಿ ಒಂದು.
ಉರ್ಲಿ ತೋರಿಸ್ತೀನಿ.
ಹ್ಮ್,
ಇದು ಉರ್ಲಿ ಎಲ್ಲ ಸೈಜ್ ಸಿಗತ್ತೆ.
ಹಾ,
ಇಂಥ ಚಿಕ್ಕದು ಇದೆ, ಇಂಥ ದೊಡ್ಡದು ಇದೆ. ಒಳ್ಳೆ ಕ್ವಾಲಿಟಿ ಇದೆ.
ಹ್ಮ್,
ಇದು ಲೈಫ್ ಅಲ್ಲಿ ಬ್ಲ್ಯಾಕ್ ಆಗಿಲ್ಲ.
ಓಕೆ.
ಇದೆ ಮತ್ತೆ ಮತ್ತೆ ಕ್ಲೀನ್ ಮಾಡ್ಬೋದು. ಇದೆ ಲೈಫ್ ಆಗಿಲ್ಲ.
ಹ್ಮ್,
ಇದೆ ಇದು ಬ್ರಾಸ್ ಇದೆ, ಮತ್ತೆ ಬ್ರಾಸ್ ಇದೆ, ಬ್ರಾಸ್ ಇದು ಬ್ರಾಂಚ್ ಇದೆ.
ಬ್ರಾನ್ಸ್ ಇದು.
ಹಾ, ಇದು ಲೈಫ್ ಟೈಮ್ ಬ್ಲ್ಯಾಕ್ ಆಗಿಲ್ಲ. ಲೈಫ್ ಟೈಮ್ ಇದೆ. ಮಾರ್ಕ್ ಹೊಡಿತಾರೆ, ಹೆಂಗಾಗಿಲ್ಲ.
ಹ್ಮ್, ಏನಾಗಲ್ಲ. ಓಕೆ, ಇದು ಫುಲ್ ಬ್ರಾನ್ಸ್ ಅಂತ ಹೇಳ್ತಾ ಇದ್ದಾರೆ.
ಬ್ರಾಂಚ್ ಇದೆ.
ಹಾ,
ಇದು ಬ್ರಾಸ್ ಬ್ರಾಸ್ ಎಲ್ಲ ಸೈಜ್ ದೊಡ್ಡದು ಬೇಕೋ ದೊಡ್ಡದು ಸಿಗತ್ತೆ, ಎಲ್ಲ ಸೈಜ್ ಸಿಗತ್ತೆ.
ದೊಡ್ಡದು ಸಿಗತ್ತೆ. ಹಾ, ಇದು ಬ್ರಾನ್ಸ್ ಏನ್ ಪ್ರೈಸ್ ಆಗುತ್ತೆ?
ಇದು ಬ್ರಾಂಚ್ ಸ್ವಲ್ಪ ಕಾಸ್ಟ್ ಆಗುತ್ತೆ.
ಹಾ,
ಮತ್ತೆ ಇದು three thousand two fifty, ಇದು thousand seven hundred, eight hundred, two thousand eight hundred something ಇದೆ ಎಲ್ಲ.
okay. ಹಾ ಹಾ ಹಾ, ನಿಮ್ಮ ಹತ್ರ ಶೋ ಪೀಸ್ ಅಲ್ದೇನೆ ಕುಕಿಂಗ್ ಏನಾರು ಸಿಗುತ್ತಾ?
ಎಲ್ಲ ಹಾ, ಕುಕ್ಕಿಂಗ್ ಸಿಗತ್ತೆ. ಇದೆ ಇದೆ ಕುಕ್ಕಿಂಗ್ ಇದೆ ನೋಡಿ.
ಅದು ಸಿಗತ್ತೆ, ಕುಕಿಂಗಿಗೂ ಸಿಗತ್ತೆ,
ಕುಕ್ಕಿಂಗ್ ಅಲ್ಲಿ ಕುಕ್ಕಿಂಗ್ ಮಾಡ್ಬೋದು, ಹಾಕ್ಬೋದು. ಇದೆ ಚೆನ್ನಾಗಿದೆ.
ಸರ್ವ್ ಮಾಡೋದಿಕ್ಕೆ.
ಹಾ, ಇದು ಕುಕ್ಕಿಂಗ್ ಮಾಡ್ಬೋದು, ಸಿಗತ್ತೆ.
ಹಾ,
ಇದೆ ಇದೆ ನೀವು ನೀವು ಸೈಜ್ ಮಾಡ್ ಸೈಜ್ ಕೇಳ್ತೀನಿ, ನಾನು ಮಾಡ್ಕೊಡ್ತೀನಿ.
ಅದು ಸಿಗತ್ತೆ. ಕಲಾಯಿ ಹಾಕಿರೋದು ಸಿಗತ್ತೆ. ಮಾಡ್ಕೊಡ್ತೀರಾ? ಓ, ಕಸ್ಟಮೈಸ್ ಕೂಡ ನೀವು ಮಾಡ್ಕೊಡ್ತೀರಾ.
ಹಾ, ಮಾಡ್ಕೊಡ್ತೀನಿ.
ಸೈಜ್ ನಮ್ಗೆ ಈ ತರ ಬೇಕಂದ್ರೆ ಹಾ
ಸೈಜ್ ಇದೆ, ಚಿಕ್ಕ ತರ ಬೇಕು, ಚಿಕ್ಕು ಬೇಕು, ದೊಡ್ಡದು ಎಲ್ಲ ಸೈಜ್ ಮಾಡ್ಕೊಡ್ತೀನಿ.
ಕಲಾಯಿ ಹಾಕೊಡ್ತೀರಲ್ಲ ಅದಕ್ಕೂ?
ಹಾ, ಎಲ್ಲ
ಕಲಾಯಿ ಹಾಕೊಡ್ತೀರಾ? ಹಾ, ಓಕೆ.
ಇದು ಮತ್ತೆ ಇದೆ ಅಷ್ಟಲಕ್ಷ್ಮಿ, ಲಕ್ಷ್ಮಿ ಎಲ್ಲ ಇದೆ.
ಹಾ
ಇದೆ ಉರ್ಲಿ ಮತ್ತೆ ದೀಪ, ಆನೆ ಜೊತೆ ದೀಪ ಇದೆ.
ಹಾ
ಇದು ಚೆನ್ನಾಗಿದೆ, ಕ್ವಾಲಿಟಿ ಉರ್ಲಿ ಇದೆ ನೋಡಿ, ಡಿಸೈನ್ ಅಲ್ಲಿ ಇದೆ.
ಹಾ, ಚೆನ್ನಾಗಿದೆ ಇದು. ಹ್ಮ್,
ಇದೆ ನೋಡಿ. ಮತ್ತೆ ವಾಸ್ತು ಪ್ರಕಾರ ಇದೆ.
ಇದೆಲ್ಲ ಮೋಸ್ಟ್ಲಿ ಇದು ವಾಸ್ತು ಪ್ರಕಾರ ಇಟ್ಕೊಳ್ಳೋದು ಅನ್ಸುತ್ತೆ. ಹಾ
ಮತ್ತೆ ಆ ತರ ಆನೆ ಜೊತೆ ಇದೆ ನೋಡಿ, ಎಲ್ಲ ಸಿಗತ್ತೆ ಇದೆ.
ಹಾ, ಆನೆದು ಇದೆ. ಹಾ, ಇದೇ ಫಿಶ್ ಅಲ್ಲಿ ಅದೇ ತರ ಆನೆ ಕೂಡ ಇದೆ ನೋಡಿ.
ಆನೆ ಇದೆ, ಆನೆ ಜೊತೆ ಆನೆ ಜೊತೆ ಇದೆ, ಆಮೆ ಜೊತೆ ಇದೆ, ಎಲ್ಲ ಜೊತೆ ಇದೆ.
ಇದು ಫಿಶ್ ಇದೆ. ಹಾ, ಓಕೆ.
ಇದು ಕೃಷ್ಣ ಇದೆ. ಮತ್ತೆ ಹ್ಮ್ ಇದೆ ಸೈಜು ಬ್ರಾಸ್, ಇದು ಬ್ರಾಸ್ ಇದೆ.
ಕೃಷ್ಣ. ಹಾ, ಇದು ಎಲ್ಲ ಬ್ರಾಸ್ತೇನೆ. ಹಾ, ಇದೇನ್ ಪ್ರೈಸ್ ಆಗುತ್ತೆ ಆಮೆ ಫಿಶ್ದು?
ಇದು ಇದು ಫಿಶ್ದು ಫೈವ್ ತೌಸಂಡ್ ಸಮಥಿಂಗ್ ಇದೆ.
ಹಾ
ಫೈವ್ ತೌಸಂಡ್ ಸಮಥಿಂಗ್ ಅಬೋ ಇದೆ, ಕಮ್ಮಿ ಇದೆ, ಎಲ್ಲ ಪೀಸ್ ಇದೆ.
ಹಾ, ಕಮ್ಮಿನೂ ಸಿಗತ್ತೆ. ಇದರಲ್ಲಿ ಫಿಶ್ ಸಿಗತ್ತೆ, ಆನೆ ಸಿಗತ್ತೆ, ಆಮೆ ಸಿಗತ್ತೆ.
ಮತ್ತೆ ಆಮೆ ಸಿಗತ್ತೆ.
ಓಕೆ,
ಇದೆ ಪ್ಲೇನ್ ಅಲ್ಲಿ ಡೆಕೋರೇಟ್ ಅಲ್ಲಿ ಇದೆ, ಸಿಗತ್ತೆ.
ಅದು ಸಿಗತ್ತೆ.
ಹ್ಮ್ ಎಲ್ಲ ಸುಮ್ಮನೆ ಡೆಕೋರೇಷನ್ ಇದು.
ಹಾ, ಇವೆಲ್ಲ ಸುಮ್ಮನೆ ಡೆಕೋರೇಷನ್ ಅಷ್ಟೇ ಇದೆಲ್ಲ ಅಲ್ಲ? ಈ ಗೆಜ್ಜೆಗಳ ತರ ಇದೆಯಲ್ಲ. ಲಕ್ಷ್ಮಿನ ಇದು?
ಹಾ, ಇದು ಲಕ್ಷ್ಮಿ ಇದೆ. ಇದು ಚೆನ್ನಾಗಿದೆ ನೋಡಿ, ಇದೆ ನೋಡಿ, ಇದೆ ಲಕ್ಷ್ಮಿ.
ಹಾ, ತುಂಬಾ ಚೆನ್ನಾಗಿದೆ. ದೇವಸ್ಥಾನದಲ್ಲಿ ನೋಡಿರುವಂತ ವಿಗ್ರಹ ತರ ಇದೆ ಇದು. ತುಂಬಾ ಚೆನ್ನಾಗಿದೆ.
ಹಾ, ಇದು ಸೈಜ್ ನಾವು ಕಸ್ಟಮರೈಸ್ಡ್ ಮಾಡ್ಕೊಡ್ತೀನಿ.
ಹ್ಮ್,
ಈಗ ದೊಡ್ಡದು ಬೇಕು ದೊಡ್ಡದು ಸಿಗತ್ತೆ, ಅಂತ ಚಿಕ್ಕದು ಬೇಕು ಚಿಕ್ಕದು ಸಿಗತ್ತೆ.
ಕಸ್ಟಮೈಸ್ ಮಾಡ್ಕೊಡ್ತೀರಾ? ಹಾ, ಓಕೆ.
ಒನ್ ನೋಡಿ ಇದೆ, ಒನ್ ಅಷ್ಟ್ ಲಕ್ಷ್ಮಿ ಆ ಕಡೆ ಈ ಕಡೆ ಇಡ್ಬೋದು. ಇದೆ ನೋಡಿ, ಅದೇ ಗಣೇಶ ಇದೆ.
ಹಾ, ಇದೇನಿದು?
ಇದು ಮತ್ತೆ ಎಲಿಫೆಂಟ್ ಇದೆ, ಆ ಕಡೆ ಈ ಕಡೆ ಇದೆ, ಡೆಕೋರೇಟ್ ಇದೆ.
ಹಾ ಡೆಕೋರೇಟಿವ್ ಐಟಮ್ಸ್ ಇವೆಲ್ಲ ಪ್ರಭಾವಳಿ ತರ ಕಾಣುತ್ತೆ ಅದಕ್ಕೆ.
ಹಾ, ಪರಬಾವಲಿ ತರ ಇದೆ.
ಹಾ, ಓಕೆ, ಅದು ಸಿಗತ್ತಾ?
ಪರಬಾವಲಿ ಬೇಕು, ಪರಬಾವಲಿ ಸಿಗತ್ತೆ, ಎಲ್ಲ ಸಿಗತ್ತೆ.
ಓಕೆ, ಹಾ, ಚೆನ್ನಾಗಿದೆ ನೋಡಿ.
ಇದೆ ನೋಡಿ, ಇದೆ ಡೆಕೋರೇಟ್ ಮಾಡ್ಬೋದು.
ಹ್ಮ್ ಈ ತರ ಡೆಕೋರೇಷನ್ ಮಾಡಿದ್ರೆ ಚೆನ್ನಾಗಿರತ್ತೆ.
ಇದು ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಇದು ಡೆಕೋರೇಟಿವ್ ಐಟಮ್ಸ್ ಎಷ್ಟಾಗತ್ತೆ ಇದು?
ಇದು ಗಣೇಶ ಇದೆ. ಇಂಥ ಚಿಕ್ಕದು ಬೇಕು ಇದೆ two thousand, three thousand, four thousand ಎಲ್ಲ ಸೈಜ್ ಸಿಗತ್ತೆ
ಹಾ, ಇದೇ ವಿಗ್ರಹದಲ್ಲಿ ಗಣೇಶ ಸಿಗುತ್ತೆ, ಆಮೇಲೆ
ಸಿಗತ್ತೆ ಇದೆ ಲಕ್ಷ್ಮಿ ಸಿಗತ್ತೆ, ಸರಸ್ವತಿ ಇದೆ, ಕೃಷ್ಣ ಇದೆ ನೋಡಿ, ಕೃಷ್ಣ ಇದೆ
ಕೃಷ್ಣ ಇದೆ, ಸರಸ್ವತಿ ಇದೆ. ಓಕೆ, ಕೃಷ್ಣ ಇದೆ. ಹಾ, ಕೃಷ್ಣ ತುಂಬಾ ಚೆನ್ನಾಗಿದೆ ಐಡಲ್. ಇಲ್ಲಿಡಿ,
ನೋಡಿ. ಇನ್ನ ದೊಡ್ಡದು ಬೇಕೋ ದೊಡ್ಡದು ಸಿಗತ್ತೆ.
ದೊಡ್ಡದು ತೆಗಿಬಿಡಿ ಈಗ.
ಟೂ ಫೀಟ್ ಇದೆ, ತ್ರೀ ಫೀಟ್ ಇದೆ ನಮ್ ಇದೆ ನೋಡಿ.
ಹಾ, ಓಕೆ.
ಟೂ ಫೀಟ್ ಒನ್ ಫೀಟ್ से लेके इधर टू इंच से लेके थ्री फीट तक का भी पीस ಇದೆ.
ಹಾ, ಇದು ನೋಡಿ ತುಂಬಾ ಚೆನ್ನಾಗಿದೆ. ಒಬ್ಬ ಎಷ್ಟು ವೇಟ್ ಇದೆ ಇದು, ಸಖತ್ ವೇಟ್ ಇದೆ.
ಇದು ವೇಟ್ ಇದೆ, ಬ್ರಾಸ್ ಅಲ್ಲಿ ವೇಟ್ ಇದೆ ನೋಡಿ, ಬ್ರಾಸ್ ಅಲ್ಲಿ ತುಂಬಾ ವೇಟ್ ಇದೆ.
ಹಾ, ವೇಟ್ ಇದೆ. ಹಾ, ಓಕೆ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಇದು ವರ್ಕಿನ ಚೆನ್ನಾಗಿದೆ.
ನೀವೆಲ್ಲ ಎಲ್ಲಿ ಮಾಡಿಸ್ತೀರಾ ಇದು? ಬ್ಯಾಂಗ್ಳೂರೆಲ್ಲ?
ಎಲ್ಲ ಬೆಂಗಳೂರಲ್ಲಿ ಇಲ್ಲ, ಇಲ್ಲ U P Moradabad, brass U P Moradabad direct ಎಲ್ಲ ಮಾಡ್ತೀನಿ.
ಬೆಂಗಳೂರಲ್ಲಿ ಇಲ್ಲ, U P. ಹಾ, ಓಕೆ. ಹಾ,
ಅನ್ನೋದು ಫಿರಿಸ್ಕ ಬನ್ನೋದು. ಇದು ಬ್ರಾಸ್ ಇನ್ನ ದೊಡ್ಡ ಸೈಜ್ ಸಿಗತ್ತೆ.
ಇನ್ನ ದೊಡ್ಡ ಸೈಜ್ ಸಿಗುತ್ತಾ ಇದ್ರಲ್ಲಿ? ಇದೆಲ್ಲ ದೊಡ್ಡ ಸೈಜಾ?
ಇನ್ನ ದೊಡ್ಡದು ಇದೆ, ಇನ್ನ ಚಿಕ್ಕದು ಇದೆ, ಇನ್ನ ದೊಡ್ಡದು ಇದೆ ನೋಡಿ.
ದೊಡ್ಡದು ಇದೆ. ಓಕೆ.
ಇದು thirteen thousand, fourteen thousand, sixteen thousand, nineteen thousand.
ಹ್ಮ್, okay.
Work ಮಾಡಬೇಕು, ಇದು ವರ್ಕ್ ಜೊತೆ ಇದೆ.
ಹಾ, ಇವಾಗ ನಾವು ತಗೊಂಡ್ಮೇಲೆ ವರ್ಕ್, ಇದನ್ನ ತಗೊಂಡ್ರೆ ವರ್ಕ್ ಮಾಡ್ಕೊಡ್ತೀರಾ?
ವರ್ಕ್ ಜೊತೆ ಹಾ ವರ್ಕ್ ಮಾಡ್ಬೋದು, ವರ್ಕ್ ಮಾಡ್ತೀನಿ.
ಹಾ, ಇಲ್ಲೇ ಮಾಡಿಸ್ತೀರಾ, ಇಲ್ಲಿ ಬೇರೆ ಕಡೆ ಮಾಡಿಸ್ತೀರಾ ನೀವು?
ಇದೆ ಇದು ನೀವು ಡಿಸೈಡ್ ಮಾಡಿ ನಮ್ ಗೋಡೌನ್ ಅಲ್ಲಿ ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀರಾ? ಹಾ
ಹಾ, ನಮ್ ಗೋಡೌನ್ ಇದೆ ಚಾಮರಾಜಪೇಟ್.
ಹಾ
ಇದು ಟೂ ಫೀಟ್ ಇದೆ, ಮತ್ತೆ ಇದು ಟೂ ಅಂಡ್ ಹಾಫ್ ಫೀಟ್ ಇದೆ.
ಹಾ, ಓಕೆ,
ಇದೆ ಇಂಥ ದೊಡ್ಡದು ಬೇಕೋ ತ್ರೀ ಫೀಟ್ ಸಿಗತ್ತೆ.
ತ್ರೀ ಫೀಟ್ ಸಿಗತ್ತೆ. ಹಾ
ಹ್ಮ್ ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ. ಇದೆ ಇದೆ ವರ್ಕ್ ಜೊತೆ ಬೇಕು, ಇದೆ ಸೈಜ್ ಇಂದ ಮಾಡ್ಕೊಡ್ತೀನಿ. ಚಾಮರಾಜಪೇಟೆ ಇಲ್ಲ ಗೋಡೌನ್ ಇದೆ.
ಹಾ, ಇದು ವರ್ಕ್ ಮಾಡಿದ್ರೆ ಎಷ್ಟು ತಗೊಳ್ತೀರಾ ಎಕ್ಸ್ಟ್ರಾ ನೀವು?
ಇದು ವರ್ಕ್ ಮೇಲೆ ವಜನ್ ಪೇ ಡಿಪೆಂಡ್ ಕರುತ್ತೆ.
ವಜನ್ ಮೇಲೆ ಡಿಪೆಂಡ್ ಆಗತ್ತೆ.
ಸಿಕ್ಸ್ಟೀನ್ ಕೆ ಜಿ ಆಗುತ್ತೆ, ಟು ತ್ರೀ ತೌಸಂಡ್ ಆಗುತ್ತೆ.
ಹ್ಮ್, ಓಕೆ. ಹಾ
ಮತ್ತೆ ಫೋರ್ಟೀನ್ ಕೆ ಜಿ ಆಗುತ್ತೆ, ಒನ್ ಅಂಡ್ ಹಾಫ್ ಕೆ ರೇಟ್ ಆಗುತ್ತೆ ಇದೆ.
ಹಾ, ಓಕೆ. ಹ್ಮ್, ಇದು ಬಾಲಾಜಿ.
ಹಾ, ಇದು ಬಾಲಾಜಿ. ಇಂಥ ಬಾಲಾಜಿ ದೊಡ್ಡದು ಬೇಕೋ ದೊಡ್ಡದು ಸಿಗತ್ತೆ.
ಹಾ, ತುಂಬಾ ಚೆನ್ನಾಗಿದೆ. ದೊಡ್ಡದು ಇದೆ. ಹಾ,
ಇನ್ನ ಚಿಕ್ಕದು ಬೇಕು ಚಿಕ್ಕದು ಇದೆ.
ಚಿಕ್ಕದು ಸಿಗತ್ತೆ. ಓಕೆ. ಹ್ಮ್, ಹಾ, ಚೆನ್ನಾಗಿದೆ.
ಎಲ್ಲ ಕ್ವಾಲಿಟಿ ಇದೆ. ಇದು ಬ್ರಾಸ್ ಚೆನ್ನಾಗಿದೆ.
ಎಲ್ಲ ಬ್ರಾಸ್.
ಹ್ಮ್
ಓಕೆ. ಹಾ,
ಆನೆ ಜೊತೆ ದೀಪ ಇದು ಪ್ರೈಸ್ ಇದೆ, ರೀಸನೇಬಲ್ ಇದೆ, ಜಾಸ್ತಿ ರೇಟ್ ಇಲ್ಲ.
ಹ್ಮ್, ಓಕೆ. ಹ್ಮ್,
ಇದು ಬ್ರಾಸ್ ಇದೆ. ಇದೆ ಕ್ವಾಂಟಿಟಿ ಪೀಸ್ ಬೇಕು, ಕ್ವಾಂಟಿಟಿ ಸಿಗತ್ತೆ.
ಹಾ,
ಇದು ಎಲಿಫೆಂಟ್ ಜೊತೆ ಇದೆ, ಮತ್ತೆ ಆನೆ ಜೊತೆ ಬೇಕು, ಅಮ್ಮೆ ಜೊತೆ ಇದೆ.
ಹ್ಮ್,
ಇದು ಡಕ್ ಜೊತೆ ಇದೆ, ಎಲ್ಲ ಜೊತೆ ಇದೆ, ದೀಪ ಇದೆ.
ಡಕ್ ಜೊತೆ ಇದೆ. ಹಾ, ಓಕೆ. ಹ್ಮ್,
ಎಲ್ಲ ಚೆನ್ನಾಗಿದೆ ಕ್ವಾಲಿಟಿ.
ಓಕೆ.
ಮುರುಗನ್ ಇದೆ, ಮುರುಗನ್ ಬೇಕು,
ಏನದು?
ಮುರುಗನ್ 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 ಇದೆ, ಚೆನ್ನಾಗಿದೆ ಮುರುಗನ್.
ಮುರುಗನ್. ಹಾ ಹಾ, ನೋಡಿ, ಇದೆಲ್ಲ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಕೂಡ ಸಿಗತ್ತೆ ಇವ್ರ ಹತ್ರ.
ಎಲ್ಲ ಸೈಜ್ ಬೇಕು, ಸೈಜ್ ಸಿಗತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಸಿಗತ್ತೆ.
ತುಂಬಾ ಚೆನ್ನಾಗಿ ನವಿಲ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಇದು ವೇಲ್ ಇದೆ, ಎಲ್ಲ ಜೊತೆ ಇದೆ.
ಹಾ, ಓಕೆ.
ಇಲ್ಲೆಲ್ಲ ಬುದ್ಧ ಕೂಡ ಸಿಗುತ್ತೆ. ಇದೆಲ್ಲ ಆಂಟಿಕ್.
ಎಂಟಿಕ್ ಇದೆ, ಬ್ರಾಸ್ ಎಂಟಿಕ್ ಇದೆ.
ಹಾ.
ಬುದ್ಧ ಇದೆ, ಬುದ್ಧ ಎಲ್ಲ ಸೈಜ್ ಇದೆ.
ಬುದ್ಧ ಇದೆ. ಹಾ.
ಬುದ್ಧ ಚಿಕ್ಕ ಸೈಜ್ ಸಿಗತ್ತೆ, ದೊಡ್ಡ ಸೈಜ್ ಸಿಗತ್ತೆ, ಎಲ್ಲ ಸೈಜ್.
ಓಕೆ. ಹಾ.
ಟೂ ಫೀಟ್ ತ್ರೀ ಫೀಟ್ ನೀವು ಕೇಳಬೇಕು, ಆಮೇಲೆ ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀರಾ?
ಹ್ಮ್.
ಹ್ಞೂ. ನಮ್ಗೆ ಎಷ್ಟು ಸೈಜ್ ಬೇಕಾದ್ರೂ ಕಸ್ಟಮೈಸ್ ಅವ್ರು ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೀನಿ. ಇದೆ ಗಣೇಶ ಇದೆ, ಚೆನ್ನಾಗಿದೆ ನೋಡಿ.
ಗಣೇಶ ನೋಡಿ, ತುಂಬಾ ಚೆನ್ನಾಗಿ. ಇದು ಫುಲ್ಲು ಬ್ರಾಸನ ಇದು?
ಫುಲ್ ಬ್ರಾಸ್ ಇದೆ, ಪ್ಯೂರ್ ಬ್ರಾಸ್ ಇದೆ ನೋಡಿ.
ಹಾ, ಚೆನ್ನಾಗಿದೆ. ಎಷ್ಟು ಕೆಜಿ ಬರುತ್ತೆ ಇದೆಲ್ಲ? ಒಂದು ಇಪ್ಪತ್ತು ಕೆಜಿ.
ಕೆಜಿ ಲೆಕ್ಕ ಪೀಸ್ ಇಲ್ಲ, ಪೀಸ್ ಲೆಕ್ಕ ಇದೆ, ಕೆಜಿ ಲೆಕ್ಕ ಇಲ್ಲ.
ಹಾ, ಕೆಜಿ ಲೆಕ್ಕ. ಹಾ. ಎಷ್ಟು ಪ್ರೈಸ್ ಗಣೇಶ?
ಇದು ten thousand, fourteen thousand, ಇಂಥ ದೊಡ್ಡದು ಸಿಕ್ಸ್ಟೀನ್ ತೌಸಂಡ್ ಎಲ್ಲ ಸೈಜ್ ಸಿಗತ್ತೆ.
Ten thousand. ಹಾ ಹಾ. ಓಕೆ. ಹ್ಮ್.
ಇದು ಚೆನ್ನಾಗಿದೆ ಕ್ವಾಲಿಟಿ. ಬುದ್ಧ ಇದೆ, ಎಲ್ಲ ಸೈಜ್ ಸಿಗತ್ತೆ.
ಹಾ.
ಬುದ್ಧ ಪ್ರೈಸ್ ಐತೆ six thousand, seven thousand, eight thousand, nine thousand. ಇನ್ನ ಚಿಕ್ಕ ಟೂ ತೌಸಂಡ್ ಸಿಗತ್ತೆ.
ಓಕೆ. ಹಾ.
ಬ್ರಾಸ್ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, ಇದೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ಆಗುತ್ತೆ.
ಓಕೆ. ಹಾ, ತುಂಬಾ ಚೆನ್ನಾಗಿದೆ. ಏನ್ ಮೆಟೀರಿಯಲ್?
ಮಾರ್ಬಲ್ ಪೌಡರ್ ಇದೆ.
ಮಾರ್ಬಲ್ ಪೌಡರ್ ಇಂದ.
ಇದು ಕ್ವಾಲಿಟಿ ಚೆನ್ನಾಗಿದೆ, ವಾಷೇಬಲ್ ಇದೆ.
ಹ್ಮ್.
ಇದು ರೀಸನೇಬಲ್ ರೇಟ್ ಇದೆ. Eight hundred starting, seven hundred, four hundred ಆ ಥರ ಇದೆ.
ಹ್ಮ್. ಓಕೆ.
ಎಲ್ಲ ಸೈಜ್ ಸಿಗತ್ತೆ ನೋಡಿ, ಆ ಥರ ಇದೆ.
ಹ್ಮ್.
ತ್ರೀ ಡಿ ಬುದ್ಧ ಇದೆ.
ತ್ರೀ ಡಿ ಬುದ್ಧ. ಹಾ.
ಕ್ವಾಂಟಿಟಿ ಬೇಕು, ಕ್ವಾಂಟಿಟಿ ಸಿಗತ್ತೆ.
ಓಕೆ. ಹಾ.
ಇದೆ ನೋಡಿ, ಹ್ಯಾಂಡ್ ಬುದ್ಧ ಇದೆ.
ಹ್ಯಾಂಡ್ ಬುದ್ಧ.
ಇದು three hundred twenty rate M R P ಇದೆ.
ಹಾ.
ಜಾಸ್ತಿ ಇಲ್ಲ, ದೊಡ್ಡದು ಪೀಸ್ ಸಿಗತ್ತೆ. ಇದೆ ರೇಟ್ ಕಮ್ಮಿ ಇದೆ ನೋಡಿ.
ಓಕೆ. ಹಾ.
ಆ ಥರ ಬುದ್ಧ ಇದೆ.
ಹಾ. ಏನ್ ಬುದ್ಧ ಇದು?
ಇದೆ ಎಲ್ಲ ಬುದ್ಧ ಇದೆ, ಬುದ್ಧ ಇದೆ.
ಹಾ.
ಇದು ಚೆನ್ನಾಗಿದೆ. ಇದು ಪ್ರೈಸ್ ಇದೆ ಫೋರ್ ಫಿಫ್ಟಿ ಆ ಥರ ಇದೆ ನೋಡಿ.
ಚಲ್, ಫೋರ್ ಫಿಫ್ಟಿ. ಅದು ತೋರಿಸಿ.
ಇದೆ ಚೆನ್ನಾಗಿದೆ. ಮೇಲೆ ಕ್ಯಾಂಡಲ್ ಇಡ್ಬೋದು, ದೀಪ ಇಡ್ಬೋದು.
ಹಾ, ಕ್ಯಾಂಡಲ್ ಇಡ್ಬೋದು. ಹ್ಮ್.
ಡೆಕೋರೇಟ್ ಅಲ್ಲಿ ಚೆನ್ನಾಗಿದೆ ಬುದ್ಧ.
ಹೋಮ್ ಡೆಕೋರೇಷನ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹೋಮ್ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಇದು ಮಾರ್ಬಲ್ ಪೌಡರ್ ಇಂದ ಮಾಡಿರೋದು.
ಮಾರ್ಬಲ್ ಪೌಡರ್ ಇದೆ, ವಾಷೇಬಲ್ ಆಗುತ್ತೆ.
ಹ್ಮ್. ವಾಷಬಲ್ ಇದೆ. ಈ ವಾಶ್ ಮಾಡಿದಾಗ ಈ ಕಲರ್ ಎಲ್ಲ ಫೇಡ್ ಆಗಲ್ವಾ?
ಹ್ಮ್ ಫೇಡ್ ಆಗಿಲ್ಲ, ಫೇಡ್ ಆಗ್ ಫೇಡ್ ಆಗಿಲ್ಲ.
ಏನಾಗಲ್ಲ.
ನಮ್ ಫೇಡ್ ಆಗುತ್ತೆ, ನಮ್ ಕಂಪ್ಲೇಂಟ್ ಕೊಡ್ತೀನಿ. ಇದೆ ನಾನು ರಿಟರ್ನ್ ಪೀಸ್ ತಗೊಂತೀರಾ, ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ,
ಎಕ್ಸ್ಚೇಂಜ್ ಮಾಡ್ಕೊಡ್ತೀರಾ? ಹ್ಮ್. ಇದೇನಾದ್ರು ಫೇಡ್ ಆದ್ರೆ ಎಕ್ಸ್ಚೇಂಜ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಎಕ್ಸ್ಚೇಂಜ್ ಕೊಡ್ತೀನಿ. ಆ ಥರ ಇದೆ. ಮಾ ಇದು ಕ್ಯಾಂಡಲ್ ಎಕ್ಸ್ಟೆಂಡ್ ಇದೆ, ತೌಸಂಡ್ ಫಿಫ್ಟಿ ಆಗುತ್ತೆ.
ಇದೇನ್ ಪ್ರೈಸ್ ಆಗತ್ತೆ ಇದು ಕ್ಯಾಂಡಲ್ ಸ್ಟ್ಯಾಂಡ್? Thousand fifty.
Discount ಮೇಲೆ ಆಗುತ್ತೆ, ಎಲ್ಲ ಡಿಸ್ಕೌಂಟ್ ಆಗುತ್ತೆ.
ಹಾ.
ಇದು ನೀವು ಮಾರ್ಬಲ್ ಅಲ್ಲಿ ಸಾಯಿಬಾಬಾ ಇದೆ. ಹಾ, ಇದೆ ಚಿಕ್ಕ ಚಿಕ್ಕ ಪೀಸ್ ಗಣೇಶ, ಬುದ್ಧ, ಚಿಕ್ಕ ಚಿಕ್ಕ ಗಣೇಶ, ರಾಮ ಇದೆ ನೋಡಿ.
ಹಾ, ಗಣೇಶ. ಓಕೆ. ಓಕೆ. ಹ್ಮ್. ರಾಮ ಇದೆ.
ರಾಮ ಎಲ್ಲ ಕಲರ್ ಇದೆ, ಕಲರ್ ಬೇಕು ಕಲರ್ ಇದೆ, ಚೆನ್ನಾಗಿದೆ ರಾಮ.
ಅಯೋಧ್ಯೆ ರಾಮ ಕೂಡ ಸೇಲ್ ಮಾಡ. ಹಾ, ತುಂಬಾ ಚೆನ್ನಾಗಿದೆ ನೋಡಿ ಇದು. ಅಯೋಧ್ಯೆ ರಾಮ ಎಷ್ಟು ಚೆನ್ನಾಗಿದೆ.
ಇನ್ನು ಚಿಕ್ಕ ಬೇಕು, ಇನ್ನ ದೊಡ್ಡದು ಬೇಕು, ದೊಡ್ಡದು ಸಿಗತ್ತೆ.
ಹ್ಮ್.
ಇನ್ನ ಚಿಕ್ಕದು ಇದೆ. ಮಾರ್ಬಲ್ ಪೌಡರ್ ಇದೆ. ಗಣೇಶ ನೋಡಿ, ಇದು ಕಲರ್ ಚೆನ್ನಾಗಿದೆ.
ಒಂದ್ ನಿಮಿಷ. ಹ್ಮ್.
ನಾಲ್ಕು ನಾಲ್ಕು ಬಡ ಬಡ.
ಇದು ನೋಡಿ, ಕಲರ್ ಅಲ್ಲಿ ಇದೆ ನೋಡಿ, ಚೆನ್ನಾಗಿದೆ.
ಹಾ, ಅದು ಕೊಡಿ, ಅದು ಚೆನ್ನಾಗಿದೆ.
ಹ್ಮ್ ಇಂಥ ಬೇಕೋ ದೊಡ್ಡದು ಬೇಕೋ ದೊಡ್ಡ ಸಿಗುತ್ತೆ.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅಯೋಧ್ಯೆ ರಾಮ ಕೂಡ ಮಾಡಿದ್ದಾರೆ. ಇದೆಲ್ಲ ಮಾರ್ಬಲ್ ಪೌಡರ್.
ಮಾರ್ಬಲ್ ಹ್ಮ್ ಬ್ಲ್ಯಾಕ್ ಸ್ಟೋನ್ ಪೌಡರ್.
ಹಾ ಹಾ ಏನ್ ವಾಷಬಲ್.
ಇದು ವಾಷೆಬಲ್ ಇದೆ.
ಏನ್ ಪ್ರೈಸ್ ಆಗುತ್ತೆ ಕಲರ್ದು?
ಇದು ಸಿಕ್ಸ್ ಟ್ವೆಂಟಿ ಕಾಯಿ, ಇದು ತ್ರೀ ಏಯ್ಟಿ ಕಾಯಿ.
ಹಾ ತ್ರೀ ಏಯ್ಟಿ. ಹಾ, ಅಂದು ಇನ್ನೂ ಚಿಕ್ಕದಿದ್ಯಾ?
ಇಂಥ ಚಿಕ್ಕದು ಇದೆ. ಹಾ, ಇನ್ನ ಚಿಕ್ಕದು ಇದೆ.
ಹಾ, ಕೊಡಿ.
ಟೂ ಟೂ ಟ್ವೆಂಟಿ ಇದೆ ನೋಡಿ ಇದೆ.
ಟೂ ಟ್ವೆಂಟಿ. ಓಕೆ.
ಇನ್ನ ದೊಡ್ಡದು ಇದು ಸೆವೆನ್ ಹಂಡ್ರೆಡ್ ಏಟ್ ಹಂಡ್ರೆಡ್ ಇದೆ.
ಹಾ, ಓಕೆ, ತುಂಬಾ ಚೆನ್ನಾಗಿದೆ.
ಎಲ್ಲ ಇದೆ. ಹ್ಯಾಪಿ ಮ್ಯಾನ್, ಕುಬೇರ ಎಲ್ಲ ಸಿಗತ್ತೆ.
ಹ್ಯಾಪಿ ಮ್ಯಾನ್. ಓಕೆ. ಹ್ಮ್
ಹ್ಮ್.
ಇಡೀ ಬುದ್ಧ ಇದು ನೋಡಿ, ಯಾವ ಕಡೆ ತಿರುಗಿಸ್ತೀರಾ ಆ ಕಡೆ ನಿಮಗೆ ಫೇಸಿಂಗ್ ಕಾಣಿಸುತ್ತೆ ನೋಡಿ. ಇದು ಕಾಣಿಸ್ತಿದ್ಯಾ? ನನ್ನ ಕಡೆ ನೋಡ್ದಂಗೆ ಅನ್ಸತ್ತಿದೆಲ್ಲ.
ಇದು ಮಾರ್ಬಲ್ ಪೀಠ ಕ್ವಾಂಟಿಟಿ ಸಿಗತ್ತೆ.
ಹಾ, ಎಲ್ಲ ಮಾರ್ತೀರಾ?
ಇದು ಇದೆ ಇದೆ ಲಕ್ಷ್ಮೀ ಪೂಜಾ ವಾನ್ ಇದೆ, ಚೆನ್ನಾಗಿದೆ. ಲಕ್ಷ್ಮೀ ಮಂದಿರ ಹಬ್ಬದ ಆ ಕಡೆ ಈ ಕಡೆ ಇರ್ತಾರೆ.
ಹಬ್ಬದ ದಿವಸ ಆ ಕಡೆ ಈ ಕಡೆ ಸೈಡಲ್ಲಿ ಇಡ್ತಾರೆ. ಓಕೆ. ಹಾ
ಇದೆ ಚೆನ್ನಾಗಿದೆ. ಮಾರ್ಬಲ್ ಪೌಡರ್ ಇದೆ, ವಾಷೆಬಲ್ ಇದೆ.
ಹಾ ಹಾ ಏನ್ ಪ್ರೈಸ್ ಆಗತ್ತೆ ಇದು?
ಇದು ಸಿಕ್ಸ್ ಏಯ್ಟಿ ಪೇರ್ ಇದೆ.
ಸಿಕ್ಸ್ ಏಯ್ಟಿ ಪೇರ್ಗೆ. ಓಕೆ, ದೊಡ್ಡದು ಸಿಗತ್ತೆ.
ಇಂಥ ದೊಡ್ಡದು ಬೇಕೋ ದೊಡ್ಡದು ಸಿಗತ್ತೆ ಸಿಗತ್ತೆ.
ಹಾ,
ಇದು ನೋಡಿ ಶಿವ್ ಫ್ಯಾಮಿಲಿ ಇದೆ.
ಶಿವನ್ ಫ್ಯಾಮಿಲಿ ಇದೆಲ್ಲ. ಹಾ, ಮಾರ್ಬಲ್ ಪೌಡರ್.
ಹಾ, ಇದು ಮಾರ್ಬಲ್ ಪೌಡರ್ ಇದೆ, ವಾಷೆಬಲ್ ಇದೆ, ಚೆನ್ನಾಗಿದೆ ಕ್ವಾಲಿಟಿ ಗಣೇಶ ಇದೆ, ನಂದಿ ಇದೆ, ಕಾರ್ತಿಕ್ ಜೊತೆ ಇದೆ, ಕಾರ್ತಿಕ್ ಜೊತೆ ಇದೆ.
ಹ್ಮ್ ಶಿವ, ಪಾರ್ವತಿ, ಗಣೇಶ ಮೂರು ಇದೆ, ನಂದಿ ಇದೆ. ಹಾ, ಅದು ಇದೆಯಾ?
ಹಾ, ಅದು ಎಲ್ಲ ನಾಲ್ಕು ಜೊತೆ
ನಾಲ್ಕು ಜನ ಕಾರ್ತಿಕೇಯನ್ ಜೊತೆನೂ ಇದೆ, ಸುಬ್ರಹ್ಮಣ್ಯ ಸ್ವಾಮಿ ಜೊತೆನೂ ಇರುತ್ತಂತೆ ಇದು ವಿಗ್ರಹ.
ಹಾ ಸಿಗತ್ತೆ.
ನಾಲ್ಕು ಪೀಸ್ ಇರೋದು ಸಿಗತ್ತೆ. ಹ್ಮ್
ಹ್ಮ್ ಮತ್ತೆ ಇದೆ ನೋಡಿ.
ಹಾ, ಇದು ನಂದಿನೂ ಇದೆ, ಇಲ್ಲಿ ಸಿಂಹ ಕೂಡ ಇದೆ. ತುಂಬಾ ಚೆನ್ನಾಗಿದೆ.
ಹ್ಮ್
ಇದು ಕಾಮಧೇನುನಾ?
ಇದು ಕಾಮಧೇನು. ಇನ್ನ ತಾ ದೊಡ್ಡದು ಬೇಕೋ ದೊಡ್ಡದು ಸಿಗತ್ತೆ, ಇನ್ನ ಚಿಕ್ಕದು ಬೇಕೋ ಚಿಕ್ಕದು.
ಹಾ
ಹ್ಯಾಂಡ್ ವರ್ಕ್ ಇದೆ.
ಹ್ಮ್ ಇದೇನಿಂದ ಮಾಡಿರೋದು?
ಇಂಥ ದೊಡ್ಡ ಇದು ರೆಗ್ಜಿನ್ ಪೌಡರ್.
ಯಂತ್ರದಿಂದ ಮಾಡಿರೋದು ಇದು? Rexine powder.
ಹಾ, ಇದು ಮಾಡೆಲಿಂಗ್ ಆಗತ್ತೆ, ವಾಷೆಬಲ್ ಏನು ಆಗಿಲ್ಲ.
ಹಾ ಹ್ಮ್ ಓಕೆ.
ಇದು ಹ್ಯಾಂಡ್ ಪೇಂಟಿಂಗ್ ಇದೆ. ಇನ್ನ ಚಿಕ್ಕದು ಇದೆ, ಇನ್ನ ದೊಡ್ಡದು ಇದೆ.
ಹಾ
ತೌಸಂಡ್ ಫೋರ್ ಫಿಫ್ಟಿ ಇದೆ. ಇನ್ನ ಚಿಕ್ಕದು ತೌಸಂಡ್ ಸಿಕ್ಸ್ ನೈನ್ ಫಿಫ್ಟಿ, ಇನ್ನ ದೊಡ್ಡದು ತೌಸಂಡ್ ಸಿಕ್ಸ್ ಫಿಫ್ಟಿ ಆಗತ್ತೆ.
ಓಕೆ.
ಇದು ಮಾರ್ಬಲ್ ಪೀಠ ಇದೆ.
ಪೀಠ.
ಕ್ವಾಂಟಿಟಿ ಪೀಸ್ ಬೇಕೋ ಕ್ವಾಂಟಿಟಿ ಸಿಗತ್ತೆ.
ಹ್ಮ್
ಒನ್ ಪೀಸ್ ನೀವು ಸೇಲ್ ಮಾಡ್ತೀರಾ ಹಂಡ್ರೆಡ್ ರುಪೀಸ್, ಕ್ವಾಂಟಿಟಿ ಬೇಕು ಸೆವೆಂಟಿ ಫೈವ್ ರುಪೀಸ್ ಮಾಡ್ಕೊಡ್ತೀನಿ.
ಹಾ
ಇದು ಜಾಸ್ತಿ ಪೀಸ್ ಥೌಸಂಡ್ ಪೀಸ್ ಬೇಕು ತೌಸಂಡ್ ಪೀಸ್ ಎಲ್ಲ ಇದೆ.
ಎಲ್ಲ ಏನಕ್ಕೆ ತಗೊಂಡೋಗ್ತಾರೆ? ದೀಪ ಗಿಫ್ಟ್ ಕೊಡೋದಿಕ್ಕೆ.
ಕ್ವಾಂಟಿಟಿ ಪೀಸ್ ದೀಪ ಇಡ್ಬೋದು, ಪೂಜಾ ತಟ್ಟೆ ಇಡ್ಬೋದು.
ಹಾ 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 ಎಲ್ಲ ಸೈಜು ಸಿಗತ್ತೆ.
ಇಂಥ ಸೈಜ್ ಎಲ್ಲ ಸೈಜ್ ಸಿಗತ್ತೆ. ಇನ್ನ ದೊಡ್ಡ ದೊಡ್ಡದು ಇದೆ, ಇಂಥ ದೊಡ್ಡದು ಇದೆ ನೋಡಿ, ಎಲ್ಲ ಸೈಜ್ ಸಿಗುತ್ತೆ.
ಹ್ಮ್ ಹಾ ಇದೆಲ್ಲ ಫುಲ್ ಕಂಪ್ಲೀಟ್ ಇದು ಬಂದು ದೇವ್ರ ಮನೆಗೆ ಯೂಸ್ ಆಗತ್ತೆ.
ದೇವ್ರ ಮನೆ ಇಲ್ಲ ತಟ್ಟೆ ಇಡ್ಬೋದು, ಪೂಜೆ ಇಡ್ಬೋದು, ವಿಗ್ರಹ ಇಡ್ಬೋದು ಇಡ್ಬೋದು.
ಹಾ, ತಟ್ಟೆ ಇಡೋದಿಕ್ಕೆ, ವಿಗ್ರಹಗಳು ಇಡ್ಬೋದು ನೋಡಿ. ಈ ತರ ಗಣೇಶ ಸ್ಟ್ಯಾಚು ಪೂಜೆ ಮಾಡಿದಾಗ ಇಡ್ಬೋದು, ಚೆನ್ನಾಗಿರುತ್ತೆ.
ಇದು ವಾಷೆಬಲ್ ಫ್ಲೋರ್ ಸ್ಟೋನ್ ಇದೆ, ಹ್ಯಾಂಡ್ ವರ್ಕ್ ಇದೆ.
ಹ್ಮ್ ಹ್ಮ್
ಎಲ್ಲ ಕ್ವಾಂಟಿಟಿ ಪೀಸ್ ಕ್ವಾಂಟಿಟಿ ಸಿಗತ್ತೆ.
ಓಕೆ.
ಒನ್ ಸ್ಟಾರ್ಟಿಂಗ್ ನಮ್ ಪ್ರೈಸ್ ಹಂಡ್ರೆಡ್ ರುಪೀಸ್. ನಮ್ ಕ್ವಾಂಟಿಟಿ ತಗೊಂತೀರಾ ಇದೆ ಏಯ್ಟಿ ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ. ಇದು ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ.
ಆಗತ್ತೆ. ಓಕೆ.
ಕ್ವಾಂಟಿಟಿ ಪೀಸ್ ತಗೊಂತೀರಾ, ಸೆವೆಂಟಿ ಫೈವ್ ಆಗುತ್ತೆ.
ಹಾಂ ಓಕೆ ಹಾಂ
ನಮ್ ಅರ್ಜೆಂಟ್ ಕೇಳ್ತೀನ, ಅರ್ಜೆಂಟ್ ಸಿಗತ್ತೆ.
ಹಾಂ
ನಮ್ ಗೋಡೌನ್ ಇದೆ ಚಾಮರಾಜಪೇಟ್.
ಹ್ಞೂ
ಇದು ಟೂ ತೌಸಂಡ್ ತೌಸಂಡ್ ಪೀಸ್ ಸಿಗತ್ತೆ.
ಎಷ್ಟು ಪೀಸ್ ಬೇಕಾದ್ರೂ ನಿಮಗೆ ಇಮಿಡಿಯೇಟು ತರಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಇದೆ.
ಓಕೆ.
ಇದು ವುಡನ್ ಅಲ್ಲಿ ಇದೆ.
ಹಾಂ
ಇದು ವಾರಾಣಸಿ ಐಟಮ್ ಇದೆ.
ಹಾಂ
ಇದು ಚೆನ್ನಾಗಿದೆ, ಹ್ಯಾಂಡ್ ವರ್ಕ್ ಇದೆ.
ಹಾಂ ಸೆಟ್ ತಗೋಬೇಕಾ?
ಸೆಟ್ ಸಿಗುತ್ತೆ, ಸೆಟ್ ಇದೆ. ಒನ್ ಒನ್ ಪೀಸ್ ಬೇಕು, ಒನ್ ಒನ್ ತಗೊಳ್ಳಿ. ಸೆಟ್ ಬೇಕು, ಸೆಟ್ ತಗೊಳ್ಳಿ.
ಅದು ತಗೋಬೋದು. ಹ್ಞೂ
ಇದು ಸಿಕ್ಸ್ ಪೀಸ್ ಸೆಟ್ ಸಿಗುತ್ತೆ.
ಹಾಂ
ಒನ್ ಒನ್ ಬೇಕು, ಒನ್ ಒನ್ ತಗೊಳ್ಳಿ.
ಏನು ಮೆಟೀರಿಯಲ್ ಇಂದ ಮಾಡಿರೋದು ಇದು?
ಇದು ವುಡನ್ ಇದೆ, ಪ್ಯೂರ್ ವುಡನ್ ಪೇಂಟ್ ಮಾಡಿದ್ದಾರೆ, ಚೆನ್ನಾಗಿ.
ವುಡನ್ನ? ವುಡನ್ಗೆ ಪೇಂಟ್ ಮಾಡಿದ್ದೀರಾ. ತುಂಬಾ ಲೈಟ್ ವೇಟ್ ಇದೆ. ನಿಮ್ಮ ಶೋಕೇಶ್ ಇಟ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ ಇದು. ಹ್ಮ್ ಏನ್ ಪ್ರೈಸ್ ಆಗುತ್ತೆ ಇದು ಸಿಂಗಲ್ ಪೀಸು?
ಇದು single piece five twenty five ಇದೆ.
ಹಾ
ಸೆಟ್ ತಗೊಂತೀರ, ಅದೇ ಕಮ್ಮಿ ಆಗತ್ತೆ.
ಹಾ
ಮತ್ತೆ
ಅದೇ ತರ ಎಲ್ಲ ಬುದ್ಧ ಎಲ್ಲ ಇದೆಲ್ಲ.
ಹಾ ಅಲ್ಲ, ಇದು ಬುದ್ಧ ಇದೆ.
ಹಾ ಡೆಕೋರೇಟಿವ್ ಐಟಮ್ಸ್ ಇವೆಲ್ಲ.
ಇದು ಡೆಕೋರೇಟೆಡ್ ಮನೆ ಚಿಕ್ಕ ಚಿಕ್ಕ.
ಓಕೆ.
ಇದು ಕಾಮಧನು ಇದೆ, ಮಾರ್ಬಲ್ ಅಲ್ಲಿ ಇದೆ ನೋಡಿ.
ಹ್ಮ್
ಇದು ಚೆನ್ನಾಗಿದೆ, ವಾಷಬಲ್ ಇದೆ, ತುಂಬಾ ಚೆನ್ನಾಗಿದೆ ಮಾರ್ಬಲ್ ಅಲ್ಲಿ.
ಚೆನ್ನಾಗಿದೆ. ಹಾ ಹಾ ತುಂಬಾ ಚೆನ್ನಾಗಿದೆ ನೋಡಿ. ಹ್ಮ್
ಇದು ಕ್ವಾಲಿಟಿ ಚೆನ್ನಾಗಿದೆ.
ಹಾ
ಮಾರ್ಬಲ್ ಅಲ್ಲಿ ಸಾಯಿಬಾಬಾ ಬೇಕು, ಸಾಯಿಬಾಬಾ ಸಿಗತ್ತೆ.
ಸಾಯಿಬಾಬಾ ಸಿಗತ್ತಾ?
ಹಾ, ಎಲ್ಲ ಸೈಜ್ ಸಿಗತ್ತೆ ಸಾಯಿಬಾಬಾ ಅಲ್ಲಿ.
ಓಕೆ. ಹ್ಮ್ ಹ್ಮ್
ಇಲ್ಲ ನೋಡಿ, ಇನ್ನತ್ತ ದೊಡ್ಡದು ಇದೆ, ದೊಡ್ಡದು ಸಿಗತ್ತೆ.
ಓಕೆ. ಹ್ಮ್
ಇನ್ನ ಚಿಕ್ಕದು ಬೇಕು, ಚಿಕ್ಕದು ಸಿಗತ್ತೆ.
ಓಕೆ. ಹಾ
ಇದೆ ನೋಡಿ ಕ್ವಾಲಿಟಿ ಇದೆ, ಪ್ಯೂರ್ ಮಾರ್ಬಲ್ ಇದೆ.
ಪ್ಯೂರ್ ಮಾರ್ಬಲ್.
ಹಾ, ಇದೆ ನೋಡಿ
ಓಕೆ. ಹ್ಮ್ ಪ್ಯೂರ್ ಮಾರ್ಬಲ್ ಅಲ್ಲಿ ಸಾಯಿಬಾಬಾ ಕೂಡ ಸಿಗತ್ತೆ.
ಸಾಯಿಬಾಬಾ, ಗಣೇಶ ಇದೆ, Pure marble.
ಗಣೇಶ. hmm
ये प्योर मार्बल का है, इसको वॉश कर सकते हैं आप, क्लीन कर सकते हैं, कुछ भी नहीं होना मिस्टेक।
ಹಾ ಹ್ಮ್ ಓಕೆ.
ಇದು ಚೆನ್ನಾಗಿದೆ ಕ್ವಾಲಿಟಿ. ಮಾರ್ಬಲ್ ಗಣೇಶ ಬೇಕು, ಗಣೇಶ ಸಿಗತ್ತೆ.
ಹ್ಮ್
ಸಾಯಿಬಾಬಾ ಬೇಕು, ಸಾಯಿಬಾಬಾ ಸಿಗತ್ತೆ.
ಇದು ಚಿಕ್ಕದು ಏನ್ ಪ್ರೈಸ್ ಆಗುತ್ತೆ?
ಇನ್ನು ಚಿಕ್ಕದು ಇದೆ, ಇದೆ ಸಿಕ್ಸ್ ಏಯ್ಟಿ ಆಗತ್ತೆ.
ಸಿಕ್ಸ್ ಏಯ್ಟಿ ಆಗುತ್ತೆ. ಓಕೆ. ಹ್ಮ್ ಓಕೆ.
ಇನ್ನು ದೊಡ್ಡದು ದೊಡ್ಡದು ಸಿಗತ್ತೆ, ಎಲ್ಲ ಸೈಜ್ ಸಿಗತ್ತೆ.
ಹಾ ಹಾ
ಮತ್ತೆ ಆ ಗಣೇಶ ಇದೆ, ಇದು ಸಾಯಿಬಾಬಾ ಮತ್ತೆ ಗಣೇಶ, ಶಿವ್ ಫ್ಯಾಮಿಲಿ, ಆ ಥರ ಬುದ್ಧ ಎಲ್ಲ ಸೈಜ್, ಎಲ್ಲ ಸೈಜ್ ಇದೆ.
ಹಾ ಗಣೇಶ ಇದೆ. ಓಕೆ. ಹ್ಮ್ ಓಕೆ. ಹ್ಮ್ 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 ಟೂ ಫೀಟ್.
ಇದೆ ಸಿಕ್ಸ್ಟೀನ್ ಇಂಚ್ ಇದೆ, ಟೂ ಫೀಟ್ ಇದೆ. ಟೂ ಫೀಟ್ ಬೇಕು, ಟೂ ಫೀಟ್ ಸಿಗತ್ತೆ.
ಹಾ ಓಕೆ.
ಇಲ್ಲ ಹಾಫ್ ಬಾಡಿ ಬೇಕು ನೋಡಿ, ಹಾಫ್ ಬಾಡಿ ಇದೆ ಎಲ್ಲ.
ಹ್ಮ್ ಇದು ಏನ್ ಪ್ರೈಸ್ ಆಗುತ್ತೆ ಬುದ್ಧ?
ಇದು three thousand eight hundred ಆಗುತ್ತೆ.
three thousand. ಹಾ ಓಕೆ.
ಇದು ಮಾರ್ಬಲ್ ಅಲ್ಲಿ ತಗೊಂತೀರ two thousand eight hundred, three thousand three hundred.
ಇದು ವೈಟ್ ಕಲರ್ದು
ಇದು two thousand nine hundred fifty ಆಗುತ್ತೆ.
ಅದು ಪ್ಯೂರ್ ಮಾರ್ಬಲ್ ಪೌಡರ್ ಇಂದ ಮಾಡಿರೋದು.
ಪ್ಯೂರ್ ಮಾರ್ಬಲ್ ಪೌಡರ್ ಇದೆ. ಹಾ,
ಹಾ
ಇದು ಮಾರ್ಬಲ್ ಬುದ್ಧ ಇದೆ.
ಹಾ ಹಾ
ಇದು ವಾಷಬಲ್ ಇದೆ. ನೀವು ಕೇಳಬೇಕು, ಕಲರ್ ಮಾಡ್ಕೊಡ್ತೀನಿ ಬಟ್ಟೆ ಅಲ್ಲಿ.
ಹಾ
ಗೋಲ್ಡನ್ ಅಲ್ಲಿ ಲೈನಿಂಗ್ ಬೇಕು, ಗೋಲ್ಡನ್ ಮಾಡ್ಕೊಡ್ತೀನಿ.
ಓಕೆ.
ಇದು ಬ್ಲ್ಯಾಕ್ ಹೆಡ್ ಬೇಕು, ಬ್ಲ್ಯಾಕ್ ಹೆಡ್ ಮಾಡ್ಕೊಡ್ತೀನಿ.
ಹಾ
ಇದು ನಮ್ ಬ್ಲೂ, ಗ್ರೀನ್, ಆರೆಂಜ್ ಎಲ್ಲ ಇದೆ, ಎಲ್ಲ ಪೀಸ್ ಸಿಗತ್ತೆ.
ಗ್ರೀ ಹಾ ಓಕೆ. ಹಾ ಎಷ್ಟು ಎಕ್ಸ್ಟ್ರಾ ತಗೊಳ್ತೀರಾ ಇದಕ್ಕೆ ನೀವು ನೆಕ್ಸ್ಟ್?
ಎಕ್ಸ್ಟ್ರಾ ಇಲ್ಲ, ಅಮೌಂಟ್ ಎಕ್ಸ್ಟ್ರಾ ಇಲ್ಲ, ಟೈಮ್ ಎಕ್ಸ್ಟ್ರಾ ಬೇಕು.
ಹಾ ಹಾ ಓಕೆ.
ಓಕೆ.
ಐಟಮ್ ಇದೆ, ಸಿಗತ್ತೆ ಇದೆ, ತಗೊಂತೀರಾ.
ಹಾ
ಇದು ಬೇಡವಾ ಇದೆ, ಟೂ ಡೇಸ್ ತ್ರೀ ಡೇಸ್ ಆಮೇಲೆ ಸಿಗತ್ತೆ.
ಹಾ ಇವಾಗ ನಮ್ಗೆ ಇದಕ್ಕೆ ಎಷ್ಟು ಕೊಡ್ತೀರಲ್ಲಿ ರೇಟು? ಇದೆಷ್ಟು?
ಇದು ರೇಟಲ್ಲಿ two thousand nine hundred discount ಆಗುತ್ತೆ, ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಓಕೆ, ನೀವು ಅಷ್ಟಕ್ಕೇನೆ ನೀವು ಪೇಂಟಿಂಗ್ ಎಲ್ಲ ಮಾಡ್ಕೊಡ್ತೀರಾ?
ನೀವು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ಬೇಕು. ಹಾ, ಪೇಂಟ್ ಅಲ್ಲಿ ಮಾಡ್ಕೊಡ್ತೀನಿ, ಪೇಂಟ್ ಎಕ್ಸ್ಟ್ರಾ ಚಾರ್ಜ್ ಇಲ್ಲ.
ಇಲ್ಲ.
ಹಾ, ನೀವು ಕೇಳಿದೆ ಯಾವ ಕ್ವಾಲಿಟಿ ಯಾವ ಬಟ್ಟೆ ಕಲರ್ ಮಾಡಬೇಕು ಯಾವ ತರ ಮಾಡ್ಕೊಡ್ತೀನಿ.
ಹಾ, ಓಕೆ, ಅದನ್ನ ಕೇಳ್ತಿರೋದು. ಮಾಡ್ಕೊಡ್ತೀರಾ? ಹಾ, ಇದನ್ನ ತಗೊಂಡ್ರೆ ಪೇಂಟಿಂಗಿಗೆ ದುಡ್ಡಿಲ್ಲ, ಆಸ್ it is ಕೂಡ ನೀವು ತಗೊಳ್ಬೋದು, ಇಲ್ಲಾಂದ್ರೆ ಪೇಂಟಿಂಗ್ ಕೂಡ ಮಾಡ್ಕೊಡ್ತಾರೆ ಸೇಮ್ ಪ್ರೈಸಿಗೆ.
ಸೇಮ್ ಪ್ರೈಸ್ ಇದೆ ನೋಡಿ, ಆರೆಂಜ್ ಇದೆ, ಗ್ರೀನ್ ಕಲರ್ ಇದೆ, ಮತ್ತೆ ಮಾಡ್ಕೊಡ್ತೀನಿ.
ಅರೇಂಜ್ ಮಾಡಿಟ್ಟಿದ್ದೀರಾ? ಹಾ, ಓಕೆ, ಅದೇ ತರ ಮಾಡ್ಕೊಡ್ತೀರಾ? ಹಾ
ಇದು ನೋಡಿ ಗಣೇಶ ದೊಡ್ಡದು ಸೈಜ್ ಇದೆ, ಮತ್ತೆ ಬುದ್ಧ ನೋಡಿ ಬ್ಲೂ ಕಲರ್ ಇದೆ, ವೈಟ್ ಮತ್ತೆ ಬ್ಲ್ಯಾಕ್ ಹೆಡ್ ಇದೆ, ಮತ್ತೆ ನೋಡಿ ಆರೆಂಜ್ ಕಲರ್ ಇದೆ, ಎಲ್ಲ ಸೈಜ್ ಸಿಗತ್ತೆ.
ಹಾ ಹ್ಮ್ ಹಾ ಹಾ ಓಕೆ. ಹಾ, ಓಕೆ. ಅದು ಹ್ಯಾಪಿ ಮ್ಯಾನ್ ಏನ್ ಪ್ರೈಸ್ ಆಗುತ್ತೆ?
ಹ್ಯಾಪಿ ಮ್ಯಾನ್ ಇದೆ, ಹ್ಯಾಪಿ ಮ್ಯಾನ್ ರೇಡಿಯಂ ಇದೆ, ಲೋಕಲ್ ಐಟಮ್. ನಮ್ ಪ್ರೈಸ್ ಇದೆ ಇಷ್ಟು ಇಂಪಾರ್ಟೆಂಟ್ ಇಲ್ಲ, ನಮ್ ಕಸ್ಟಮರ್ ಖಾಲಿ जाने की वजह से हम रखते हैं.
ಹಾ ಹಾ
वो इधर स्टार्टिंग फाइव हंड्रेड से लेके ಟೂ ತೌಸಂಡ್ ಸಿಗತ್ತೆ ಹ್ಯಾಪಿ ಮ್ಯಾನ್.
ಹಾ ಸಿಗತ್ತೆ. ಓಕೆ. ಹಾ,
ಇದು ನೋಡಿ ಮಾರ್ಬಲ್ ಅಲ್ಲಿ ಎಲಿಫೆಂಟ್ ಇದೆ, ವುಡನ್ ಲುಕ್ ಇದೆ, ಮಾರ್ಬಲ್ ಅಲ್ಲಿ ಎಲಿಫೆಂಟ್ ಇದೆ, ಎಲ್ಲ ಕ್ವಾಲಿಟಿ ಇದೆ, ಎಲ್ಲ ಸೈಜ್ ಬೇಕೋ ಸೈಜ್ ಸಿಗುತ್ತೆ.
ಎಲಿಫೆಂಟ್ ಇದೆ. ಓಕೆ. ಹಾ ಹಾ ಹಾ
ಇನ್ನ ಚಿಕ್ಕದು ಬೇಕೋ ಇನ್ನ ದೊಡ್ಡದು ಬೇಕೋ ದೊಡ್ಡದು ಸಿಗತ್ತೆ.
ಇದ್ ಹ್ಮ್ ಇದು ಪಕ್ಕದೇನಿದು ರಿಂಗ್ಸ್ ತರ ಇದೆಯಲ್ಲ, ಇದು ಕ್ಯಾಂಡಲ್ ಇಡೋದಿಕ್ಕ?
ಆ, ಇದು ಕ್ಯಾಂಡಲ್ ಇಡ್ಬೋದು.
ಓಕೆ, ಕ್ಯಾಂಡಲ್ ಸ್ಟ್ಯಾಂಡ್ ಅದು.
ಹಾ, ಕ್ಯಾಂಡಲ್ ಇಡ್ಬೋದು, ಕ್ಯಾಂಡಲ್ ಸ್ಟ್ಯಾಂಡ್ ಇದೆ.
ಹ್ಮ್ ದೀಪಾವಳಿಗೆ ಇದನ್ನ ಇಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ದೀಪಾವಳಿಗೂ ಕ್ಯಾಂಡಲ್ ಇಡ್ಬೋದು.
ಹ್ಮ್
ಇದೆ ಇದು ಟೂ ಬೇಕು ಟೂ ಸಿಗತ್ತೆ, ಒನ್ ಬೇಕು ಒನ್ ಸಿಗತ್ತೆ, ಫೋರ್ ಸಿಗತ್ತೆ, ತ್ರೀ ಸಿಗತ್ತೆ, ಎಲ್ಲ ಸಿಗತ್ತೆ.
ಹಾ ಓಕೆ. ಹ್ಮ್ ಇದು ಬ್ಯಾಂಬೂ ಟ್ರೀ.
ಇದು ಬ್ಯಾಂಬೂ ಟ್ರೀ ಇದೆ, ಒನ್ ಏಯ್ಟಿ ಸೆ ಸ್ಟಾರ್ಟಿಂಗ್ ಲೇಕೆ ತ್ರೀ ತ್ರೀ ಹಂಡ್ರೆಡ್ ತನಕ ಸಿಗತ್ತೆ.
ಹ್ಮ್ ಹಾ ಹಾ ಓಕೆ.
ಇದು ಮತ್ತೆ ಬೌಲ್ ಬೇಕು ಬೌಲ್ ಸಿಗತ್ತೆ.
ಇದು ನೀವು ಇತ್ತು ಇದು ಬರೀ ಟ್ರೀ ಹೇಳ್ತಿದ್ದೀರಾ, ಬ್ಯಾಂಬೂ ಟ್ರೀ ಒಂದು ಪೀಸ್ಗೆ ಹೇಳ್ತಾ ಇದ್ದೀರಾ?
ಒನ್ ಪೀಸ್ ಇದೆ ಒನ್ ಏಯ್ಟಿ और three twenty one one piece ಇದೆ.
ಹಾ three twenty. ಹಾ
ಒನ್ ಬೌಲ್ ಜೊತೆ ಬೌಲ್ ಜೊತೆ ಇದೆ, ಬೇರೆ ಬೌಲ್ ಪ್ರೈಸ್ ಇಲ್ಲ, ಬೌಲ್ ಜೊತೆ ಇದೆ.
ಹಾ ಹಾ ಓಕೆ. ಹ್ಮ್ ಇದು ಆಮೆ ಎಷ್ಟಾಗುತ್ತೆ?
ಇದು ಆಮೇಲೆ ತೌಸಂಡ್ ತ್ರೀ ಫಿಫ್ಟಿ ಇದೆ.
ಹಾ, ತುಂಬಾ ಚೆನ್ನಾಗಿದೆ ಆಮೆ.
ಮತ್ತೆ ಡ್ರೈ ಫ್ರೂಟ್ ಇಡ್ಬೋದು ಇದೆ.
ಡ್ರೈ ಫ್ರೂಟ್ಸ್ ಇರ್ಬೋದಾ? ಓಕೆ.
ಹಾ, ಇದು ಚೆನ್ನಾಗಿದೆ ನೋಡಿ.
ಹ್ಮ್ ಹ್ಮ್ ಇದೆಲ್ಲ ಏನು?
ಇದು ಧೂಪ ಹಚ್ಬೋದು.
ಧೂಪ ಹಾಕೋದಕ್ಕೆ.
ಹಾ, ಇದು ಕ್ವಾಲಿಟಿ ಚೆನ್ನಾಗಿದೆ, ಹ್ಯಾಂಗ್ ಮಾಡ್ಬೋದು ಮತ್ತೆ ಇಡ್ಬೋದು.
ಹ್ಮ್ ಹಾ ಹ್ಯಾಂಗ್ ಮಾಡ್ಬೋದು. ಓಕೆ ಓಕೆ.
ಇದು ಲುಕ್ ಚೆನ್ನಾಗಿದೆ,
ಹಾ,
ಹ್ಯಾಂಡಿಕ್ರಾಫ್ಟ್ ಇದೆ ಐಟಮ್.
Handicraft item. Okay, washable.
washable ಇದೆ, ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಬೋದು, ಏನು ಲಿಕ್ವಿಡ್ ಲಿಕ್ವಿಡ್ ಇಲ್ಲ, ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಬೋದು.
Okay. ಹಾ,
ಇದು ಫೌಂಟೇನ್ ಇದೆ, ಹಾ, ನೀರ್ ಹಾಕ್ಬೋದು, ಮತ್ತೆ ಪಿನ್ ಹಾಕಿ ಕರೆಂಟ್ ಅಲ್ಲಿ ರೊಟೇಟ್ ಆಗುತ್ತೆ.
ಫೌಂಟೇನ್ಸ್. ಹ್ಮ್ ಹಾ, ಕರೆಂಟಲ್ಲೂ ಇಡ್ಬೋದಾ? ಓಕೆ. ಹಾ, ಹಾಕಿದ್ರೆ ಆ ಥರ ಬರುತ್ತಾ?
ಕರೆಂಟ್ ಹಾಕಿದ್ರೆ ಆತರ ಬರುತ್ತೆ. ಇನ್ನ ಚಿಕ್ಕದು ಬೇಕು ಬುದ್ಧ ಗಣೇಶ ಎಲ್ಲ ಸೈಜ್ ಇದೆ ನೋಡಿ.
ಹ್ಮ್ ಓಕೆ.
ಇದೆ ನೀರ್ ಹಾಕಿ ಇದೆ, ಮತ್ತೆ ಪ್ಲಗ್ ಅಲ್ಲಿ ಹಾಕಿ ಪಿನ್ ಆಗತ್ತೆ, ಇದೆ ರೊಟೇಟ್ ಆಗುತ್ತೆ ಆತರ.
ಹ್ಮ್ ಹಾ, ಇವಾಗ ಗಣೇಶ ತೋರಿಸಿದ್ರಲ್ಲ, ಅದು ಎಷ್ಟು ಪ್ರೈಸ್ ಆಗುತ್ತೆ fountain?
ಹಾ, ಇದು Price three thousand one fifty.
ಹಾ ಹ್ಮ್ ಓಕೆ.
ಇನ್ನು ಟೂ ಫೀಟ್ ಇದೆ, ಒನ್ ಫೀಟ್ ಇದೆ, ಫೋರ್ಟೀನ್ ಇಂಚ್ ಇದೆ, ಎಲ್ಲ ಸೈಜ್ ಸಿಗುತ್ತೆ.
ಓಕೆ, ಹಾ, ತುಂಬ ಎಲ್ಲ ತುಂಬಾ ಚೆನ್ನಾಗಿದೆ.
ಒನ್ ಅಂಡ್ ಹಾಫ್ ಫೀಟ್ ಇದೆ.
ಇದರಲ್ಲಿ ಗಣೇಶ, ಬುದ್ಧ ಎರಡೇ ಬರೋದು?
ಎಲ್ಲ ಎರಡು ಇದೆ.
ಎರಡು ಬರುತ್ತೆ.
ರಾಧಾಕೃಷ್ಣ ಇದೆ. ಇದು ಇದು ಬುಧ ಆ ಬೋರ್ಡ್.
ರಾಧಾಕೃಷ್ಣ ಬರುತ್ತಾ?
ಇದು ಮಾರ್ಬಲ್ ಡಸ್ಟ್ ಪೌಡರ್ ಇದೆ.
ಹ್ಮ್
ವಾಷಬಲ್. ಇದು ಕಲರ್ ಬ್ರಾಸ್ ಇದೆ, ಕಾಪರ್ ಇದೆ, ಸಿಲ್ವರ್ ಇದೆ.
ಹಾ
ಎಲ್ಲ ತ್ರೀ ತೌಸಂಡ್ ಏಟ್ ಹಂಡ್ರೆಡ್ ಇದೆ.
ಹಾ
ಅದೇ ಟೆನ್ ಪರ್ಸೆಂಟ್ ಲೆಸ್ ಆಗುತ್ತೆ.
ಅದೆಲ್ಲ ಇನ್ ಒಳಗಡೆ ಇರೋದು ಗ್ರೀನ್ ಕಲರ್ ಇದೆಯಲ್ಲ, ಫೌಂಟೇನ್.
ಇದು ಫೌಂಟೇನ್ ಸಿಂಧಿ ಇದೆ, ಫೌಂಟೇನ್ ಫೌಂಟೇನ್ ಸಿಂಧಿ.
ಹಾ, ಅದು ಚೆನ್ನಾಗಿ ಸೀನರಿ ಫೌಂಟೇನ್ಸ್ ಅವೆಲ್ಲ. ಹಾ, ಅದು ಕೂಡ ಎಲೆಕ್ಟ್ರಿಕ್ ಕನೆಕ್ಟ್ ಮಾಡ್ಬೋದಾ?
ಹಾ, ಎಲೆಕ್ಟ್ರಿಕ್ ಕನೆಕ್ಟ್ ಮಾಡ್ಬೋದು.
ತುಂಬಾ ಅದೆಷ್ಟಾಗತ್ತೆ ಗ್ರೀನ್ ಇದು?
ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ವುಡ್ಡ ಅದೆಲ್ಲ?
ವುಡ್ ಇಲ್ಲ, ಇದು ಫೈಬರ್ ಇದೆ.
ಫೈಬರ್ ಇದೆ. ಹಾ, ಓಕೆ.
ಎಲ್ಲ ನೀರ್ ಹಾಕ್ಬೋದು. ಇದೆ ವುಡ್ ಇಲ್ಲ, ಆಗಿಲ್ಲ, ಇದೆ ಫೈಬರ್ ಇದೆ.
ಹಾ, ಓಕೆ ಓಕೆ.
ಇದು ಗಣೇಶ ಮತ್ತೆ ನೋಡಿ ರಾಧಾಕೃಷ್ಣ.
ಹ್ಮ್ ಇದು ವಾಸ್ತು ಟ್ರೀನಾ ಇದು?
ಹಾ, ಇದೆ ವಾಸ್ತು ಟ್ರೀ.
ಏನ್ ಟ್ರೀ ಹೇಳ್ತಾರೆ ಅದಕ್ಕೆ?
ಇದು ವಾಸ್ತು ಟ್ರೀ ಕೇಳ್ತೀನ, ಇದೆ ಸ್ಟೋನ್ ಟ್ರೀ ಇದೆ,
ಹಾ
ಜೆಮ್ ಟ್ರೀ.
ಜೆಮ್ ಟ್ರೀ ಇದು.
ಹಾ.